ಚೆನ್ನಾಗಿದೆ colour, fast moving colours commercial ರೇಂಜ್ಗೆ.
ಎಷ್ಟಿದು?
ಇದು ಅರವತ್ತೈದು ಎಪ್ಪತ್ತು ರೇಂಜಲ್ಲಿ ಸಿಗುತ್ತೆ, ಆ ಪಕ್ಕದ್ದು ಸಿಗುತ್ತೆ ಸರ್.
ಓ ಪರವಾಗಿಲ್ಲ, ಅರವತ್ತೈದು ಎಪ್ಪತ್ತಕ್ಕೆ ನೋಡಿ ಎಂತೆಂಥ granite.
ಇವನ್ that ಬನ್ನಿ.
ನೀವೊಂಥರ ಹಿಡನ್ ಜೆಮ್ ಇದಂಗೆ ಸರ್.
<laughs> ಇದು ಲಪೋತ್ರ ಸರ್.
ಕೆಳಗಡೆ ಇರೋದು ಯಾವುದು?
ಲಪೋತ್ರ ಸ್ಟಾರ್ಟಿಂಗ್ ರೇಂಜ್ ನಮ್ಮ ಹತ್ರ ಸಿಕ್ಸ್ಟಿ ಏಯ್ಟ್ ಸೆವೆಂಟಿಂದ ಸ್ಟಾರ್ಟ್ ಆಗುತ್ತೆ ಸರ್.
ಇದು ಲಪತ್ರ. ಅರವತ್ತೆಂಟಕ್ಕೆ ಲಪತ್ರ ಕೊಡ್ತೀರಾ?
ಸಿಕ್ಸ್ಟಿ ಏಯ್ಟ್ ಸೆವೆಂಟಿಂದ ಸ್ಟಾರ್ಟ್ ಆಗುತ್ತೆ.
Very nice.
Katni marble, marble range start ಆಗುತ್ತೆ ಸರ್.
Katni
ನಮ್ಮಲ್ಲಿ ಏಯ್ಟಿ ರುಪೀಸಿಂದ ಮಾರ್ಬಲ್ ರೇಂಜ್ ಸ್ಟಾರ್ಟ್ ಆಗುತ್ತೆ.
ಎಂಬತ್ತು ರೂಪಾಯಿ ಮಾರ್ಬಲ್ ಕೊಡ್ತೀರಾ?
ಎಂಬತ್ತು ರೂಪಾಯಿಂದ ಅಪ್ ಟು ಟೂ ಹಂಡ್ರೆಡ್ವರೆಗೂ ರೇಂಜ್ ಇದೆ ಸರ್.
ನೋಡಿ ವೀಕ್ಷಕರೇ, ಮಲ್ಟಿಪಲ್ ಆಪ್ಷನ್ನು. ಆ್ಯಕ್ಚುಲಿ ಬೇಕಾದ್ರೆ ಒನ್ ಟೂ ತ್ರೀ ಮೂರು ಕಡೆ ಇದೆ. ನಿಮ್ಗೆ ನಾನು ಮೂರು ಕಡೆ ತೋರಿಸ್ತಾ ಇರ್ತೀನಿ.
ಸಾಕಷ್ಟು ಆಪ್ಷನ್ಸ್ ಇದೆ ಸರ್.
ತುಂಬ ಆಪ್ಷನ್ಸ್ ಇದೆ ಸರ್. ಇದು ಏನು ನೈನ್ ತೌಸಂಡ್ ಸ್ಕ್ವೇರ್ ಫೀಟ್ ಅಂದರೆ ಕಮ್ಮಿ ಆಯಿತಾ ಸರ್ ಇಲ್ಲಿ?
Yes sir. ಸತ್ವಾರಿಯ ವೈಟ್,
ಚೆನ್ನಾಗಿದೆ ಇದು.
ಬರ್ಗಂಡಿ ವೈಟ್. ವೈಟಲ್ಲಿ ಸಾಕಷ್ಟು ಕಲರ್ಸ್ ಇದೆ ಸರ್. ವೈಟಲ್ಲಿ ಬಂದರೆ ಕಸ್ಟಮರ್ಸ್ ಬೇಕು ಅಂತ ಎಲಿಗೆಂಟಾಗಿ ಆಮೇಲೆ ವೈಡ್ ರೇಂಜ್ ಸಿಗುತ್ತೆ ಅವ್ರಿಗೆ.
ಸಮಸ್ತ ಕನ್ನಡಿಗರಿಗೆ ನಮಸ್ತೆ ಮಾಡ್ತಿರುವಂತಹ ನಾನು ನಿಮ್ಮ ಕನ್ನಡ ಕುವರ ಬಂದಿನ ಒಂದು ಹೊಸ ವಿಡಿಯೋ ಜೊತೆ, ಒಂದು ಹೊಸ ಫ್ಲೋರಿಂಗ್ ಸೊಲ್ಯೂಷನ್ ಜೊತೆ. ಹೌದು ವೀಕ್ಷಕರೇ, ಇವತ್ತು ನಾನಿದ್ದೀನಿ ಹೆಸರುಘಟ್ಟ ಬಳಿ ಇರುವಂತಹ Padmavathi flooring solutions private limited. ವೀಕ್ಷಕರೇ, ಇಲ್ಲಿ ನಿಮಗೆ granite, ಮಾರ್ಬಲ್ ಅಂಡ್ ಇವಾಗ ಹೊಸದಾಗಿ ಟೈಲ್ಸ್ ಕೂಡ ಆ್ಯಡ್ ಆಗಿದೆ ಅಂತ ಹೇಳ್ಬೋದು. ಅದ್ರ ಬಗ್ಗೆ ಮಾಹಿತಿ ಕೊಡೋದಕ್ಕೆ ನಮ್ಮ ಜೊತೆ ನಿತಿನ್ ಸರ್ ಇದ್ದಾರೆ. Welcome ಮಾಡೋಣ ಸರ್, ಬನ್ನಿ ಸರ್. ನಮಸ್ಕಾರ ಸರ್, ಚೆನ್ನಾಗಿದ್ದೀರಾ
ನಮಸ್ಕಾರ ಸರ್. ನಮಸ್ಕಾರ ವೀಕ್ಷಕರೇ.
ಸರ್? ಹೇಳಿದ್ರಿ ಟೈಲ್ಸ್ ಕೂಡ ಆ್ಯಡ್ ಮಾಡಿಬಿಟ್ಟಿದ್ದೀವಿ ಇವಾಗ.
ಸರ್ Sure sir.
Okay, last ವಿಡಿಯೋಗೂ ಈ ವಿಡಿಯೋಗೂ ಕಂಪೇರ್ ಮಾಡಿದ್ರೆ ಹೊಸದು ಏನಿದೆ ಸರ್ ನಿಮ್ಮ ಹತ್ರ ಇವಾಗ? ಹೊಸದು ಏನು ಬಂದಿದೆ?
ಭಾಳಷ್ಟು ಕಲೆಕ್ಷನ್ಸು ಗ್ರಾನೈಟಲ್ಲಿ ಹೊಸದಾಗಿ ಬಂದಿದೆ ಸರ್.
ಓಕೆ,
ಟೈಲ್ಸಲ್ಲಂತೂ ನ್ಯೂಮರಸ್ ಇದೆ, ತಾವು ತೋರಿಸ್ತೀನಿ ತಮಗೆ ಒಂದ್ಸರಿ ವೀಕ್ಷಕರು ತೋರಿಸೋಣ.
ಹಾಂ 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 Okay okay,
numerous collection smart marbles ಆಗಲಿ ಒನ್ ಫಿಫ್ಟಿ ಪ್ಲಸ್ ಡಿಸೈನ್ಸ್ ಇದೆ.
ಹಾಂ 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 ಹಾಂ
ಟೂ ಬೈ ಫೋರಲ್ಲಿ ಅರೌಂಡ್ ಒನ್ ಫೈವ್ ಹಂಡ್ರೆಡ್ designs ಇದೆ.
ಫೈವ್ ಹಂಡ್ರೆಡ್ ಡಿಸೈನ್ಸ್. ಆ್ಯಂಡ್ ಇನ್ನೊಂದು ಹೇಳಬೇಕು ಅಂತಂದರೆ, ಒಂದು ಈ ಬೆಲ್ಟ್ ಅಂತ ಬಂದಾಗ ಹೆಸರುಘಟ್ಟ, ಯಲಹಂಕ, ಈ ಸುತ್ತಮುತ್ತಲು ಬೆಲ್ಟ್ ಅಂತ ಬಂದಾಗ ಸರ್ದು ಒಂದು one of the biggest showroom ಅಂತ ಹೇಳ್ತೀನಿ ಅಲ್ವಾ ಸರ್?
ಅರೆ ಇಲ್ಲ ಸರ್, ಎಲ್ಲ ತಮ್ಮದೇ ಸರ್, ಎಲ್ಲ ತಮ್ಮದೇ
<laughs> ನಿಜಾಗ್ಲೂ ಒಂದು ಒಳ್ಳೆ ಶೋರೂಮ್ ಅಂತ ಹೇಳ್ತೀನಿ. ಕಲೆಕ್ಷನ್ಸ್ ತುಂಬ ಚೆನ್ನಾಗಿ ಸಿಗುತ್ತೆ. ಸೊ ನಮ್ಮ ವೀಕ್ಷಕರು ಯಾಕೆ ಬರ್ಬೇಕು ಸರ್ ನಿಮ್ಮ ಹತ್ರ? ಏನೋ ಒಂದು ಒಳ್ಳೆ ರೀಸನ್ ಕೊಡಿ ನೋಡೋಣ.
ಸರ್. ಕ್ವಾಲಿಟಿ ವೈಸ್ ಬೆಸ್ಟ್ ಇರುತ್ತೆ, ಸೆಲೆಕ್ಷನ್ಸ್ ನಿಮಗೆ ವೈಡ್ ಆಗಿರುತ್ತೆ, ವೈಡ್ ರೇಂಜಲ್ಲಿ ಸೆಲೆಕ್ಷನ್ಸ್ ಮಾಡ್ಬೋದು.
ಹಾಂ ಹಾಂ ಓಕೆ ಓಕೆ, ಹಾಂ ಹಾಂ ಹಾಂ
ಕಲರ್ಸ್ ಎಲ್ಲ ಯಾವ ಯಾವ ಥರ ಇಷ್ಟ ಆಗುತ್ತೆ ಜನಗಳಿಗೆ. So picking of picking selections ಆ ಥರ ಇರುತ್ತೆ, ಕಲರ್ ವೈಸ್ ಆಗಲಿ ಪ್ರೈಸ್ ವೈಸ್ ಸರ್ ನೀವೆಲ್ಲೇ ವಿಚಾರಿಸ್ಕೊಳ್ಳಿ, you will be hundred percent satisfied definitely sir.
ಓಕೆ ಓಕೆ, ಹೌದು ಹೌದು ಹೌದು, ಹಾಂ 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 sir, ಚೆನ್ನಾಗಿರುತ್ತೆ ಅಂತ ಹೇಳ್ತೀರಾ. ತುಂಬ ಜನ ಅನ್ಕೊಂತೀರಾ ನಮ್ಗೆ granite ಬೇಕು, ಟೈಲ್ಸ್ ಬೇಕು ಅಂತಂದ್ರೆ ನಾವು ಜಿಗಣಿಗೆ ಹೋಗ್ಬೇಕು ಅಂತ. ಎಲ್ಲೋ ಹೋಗ್ಬೇಕಾಗಿಲ್ಲ, ಇಲ್ಲೂ ಕೂಡ ಒಂದು ಒಳ್ಳೆ ಕ್ವಾಲಿಟಿ granite, ಮಾರ್ಬಲ್ಲು, ಟೈಲ್ಸ್ಗಳು ನಿಮ್ಗೆ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತೀನಿ Sir.
Sure sir.
First ಯಾವ್ದು ನೋಡೋಣ? ಟೈಲ್ಸ್ ನೋಡೋಣ, granite ನೋಡೋಣ, ಯಾವ್ದು?
Granite ಮುಗಿಸೋಣ sir. Oh definitely sir.
granite ಮುಗಿಸ್ಬಿಡೋಣ ಅಲ್ವಾ?
Yes sir.
Tiles ಹೊಸದಾಗಿ ಬಂದಿದೆ, ದಯವಿಟ್ಟು ವೇಟ್ ಮಾಡಲೇಬೇಕು ನೀವು.
Yes sir.
Second section ಅಲ್ಲಿ ಟೈಲ್ಸ್ ಕೂಡ ಇರುತ್ತೆ ಸರ್, ಬನ್ನಿ ನೋಡ್ಕೊಂಡ್ ಬಂದ್ಬಿಡೋಣ.
Please sir.
ಬನ್ನಿ ವೀಕ್ಷಕರೇ. ನಿತಿನ್ ಸರ್, ಫಸ್ಟ್ ಕ್ವಶನ್ ಅಂತಂದ್ರೆ ತಮ್ಮ ಈ ಶೋರೂಮ್ ಏನಿದೆ ಪದ್ಮಾವತಿ ಫ್ಲೋರಿಂಗ್, ಇದು ಎಲ್ಲಿ ಬರುತ್ತೆ ಸರ್ ಎಕ್ಸಾಕ್ಟ್ ಆಗಿ?
Sir sir Hesaraghatta bus ಸ್ಟ್ಯಾಂಡಿಂದ ಕರೆಕ್ಟಾಗಿ point eight kilometre sir, towards your Right hand side sir.
Point eight ಹಿಂಗೋದ್ರೆ ಹೆಸರುಘಟ್ಟ, ಕರೆಕ್ಟಾ?
ಹೌದು ಸರ್. ಹಿಂಗೆ ಹೋದ್ರೆ ಹೆಸರುಘಟ್ಟ ಬರುತ್ತೆ, ಹಿಂಗೆ ಹೋದ್ರೆ ಮದುರೆ, ಮದುರೆ ನೆಲಮಂಗಲಕ್ಕೆ ಬೈಪಾಸ್ ಇದು,
ಹಾಂ, ಮಧುರೈ. ಹಾಂ, ಇದು ನಮ್ಮ ರೈಲ್ವೆ ಗೊಲ್ಲಹಳ್ಳಿ, ಕರೆಕ್ಟಾ ಸರ್ ಇದು?
railway Gollahalli. Yes yes sir, yes sir, yes.
ಇಲ್ಲಿ ಮಧ್ಯದಲ್ಲಿ ಬರೋದು ನಿಮ್ಮದು ಫ್ಲೋರಿಂಗ್ ಸೊಲ್ಯೂಷನ್.
Bus ಸ್ಟ್ಯಾಂಡಿಂದ eight hundred metres ಮುಂದೆ ಸರ್.
ಸರ್, ಯಾವ್ಯಾವ ಒರಿಜಿನಿಂದ ಗ್ರಾನೈಟನ್ನು ತರಿಸ್ತೀರಾ ಸರ್ ನೀವು?
Sir almost all over domestic wide ಎಲ್ಲ ಕಡೆಯಿಂದ ಬರುತ್ತೆ.
ಹಾಂ ಹಾಂ
ಆಮೇಲೆ ಕಿಚನ್ ಟಾಪ್ಸ್, ಕೌಂಟರ್ ಟಾಪ್ಸ್ ಎಲ್ಲ ನಿಮಗೆ ಇಂಪೋರ್ಟೆಡ್, ಮಾರ್ಬಲ್ ವಾಲ್ಸ್ಗೆಲ್ಲ ಇಂಪೋರ್ಟೆಡ್ ಮಾರ್ಬಲ್ಸು, ವಿಯೆಟ್ನಾಮ್ ಆಗಲಿ ನಾರ್ವೆ ಆಗಲಿ ಇಟ್ಲಿಯಿಂದ ಸುಮಾರು ರೇಂಜ್ ಇದೆ ಸರ್.
ಓಕೆ ಹಾಂ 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 ಓಕೆ, ಆಪ್ಷನ್ಸ್ ಇದೆ, ಸೂಪರ್.
ಓ ಬಲ್ಕ್ ಬಲ್ಕಲ್ಲಿ ಇದೆ.
ಈಗ ಹೊರಗಡೆನೆ ತುಂಬ ಆಪ್ಷನ್ಸ್ ಇದೆ.
Sure sir, ಬನ್ನಿ ಬನ್ನಿ ಸರ್.
first ಹೊರಗಡೆ ಇರೋದು ತೋರಿಸ್ಬಿಡೋಣ ಬನ್ನಿ ಸರ್. ಯಾವ್ದಾವ್ದು ಯಾವ್ದು ನೋಡ್ತಾ ಇದೀವಿ ಇಲ್ಲಿ?
ಎಲ್ಲ ನಿಮಗೆ ಇನಿಷಿಯಲ್ ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ಇದೆಲ್ಲ ನಮ್ಮಲ್ಲಿ ಅರೌಂಡ್ ಫಿಫ್ಟಿ ಪ್ಲಸ್ ಇಂದ range.
ಓಕೆ, Fifty plus ಇಂದ.
Yes sir, yes sir.
ನಿಮ್ಮ ಹತ್ರ ಮಿನಿಮಮ್ ಯಾವ rate sir?
We start from forty five sir. Seasonals ಇರುತ್ತೆ ಅವೆಲ್ಲ, forty five, forty seven, forty eight, fifties ಎಲ್ಲ ಸೀಸನಲ್ಸ್ ಇರುತ್ತೆ.
ಆ ರೇಟಿಗೂ ಸಿಗುತ್ತಾ?
ಓ Definitely sir, definitely.
Very nice sir. ಇದು ಯಾವ್ದು ಸರ್, ಇದ್ರ ಬಗ್ಗೆ ಹೇಳಿ.
ಇದು peacock sir, I P Indian peacock ಅಂತೀವಿ.
ಹಾಂ ಹಾಂ,
ಫಿಫ್ಟಿ ರೇಂಜ್ ನಿಮಗೆ ಹೇಳ್ದಂಗೆ ಐವತ್ತಾರು ರೂಪಾಯಿ ರೇಂಜ್ ಸರ್, ಫಿಫ್ಟಿ ಸಿಕ್ಸ್.
ಐವತ್ತಾರು ರೂಪಾಯಿ ರೇಂಜಲ್ಲಿ.
ಇದು ಸಹ ಅದೇ range sir.
ಐವತ್ತಾರು.
Yes sir.
ಹೆಸರೇನಿದ್ರದ್ದು?
Steel grey sir.
Steel grey.
ಹಾಂ ಸರ್.
ಇದು ಇದು
ಪ್ಯಾರಾಡೈಸು ಇದೆಲ್ಲ ಒಂದು ಟೆನ್ ಫಿಫ್ಟೀನ್ ರುಪೀಸ್ ಅಡ್ವಾನ್ಸ್ ಆಗುತ್ತೆ.
ಹಾಂ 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 ಹಾಂ
ಅದರಲ್ಲೂ ನಿಮಗೆ ಇದರಲ್ಲೂ ಸೀಸನಲ್ ನಿಮ್ಗೆ ಹೇಳ್ದಂಗೆ ಫಾರ್ಟಿ ಫೈವಿಂದ ಇದರಲ್ಲೂ ರೇಂಜ್ ಸ್ಟಾರ್ಟ್ ಆಗುತ್ತೆ sir.
ನಲವತ್ತೈದು ರೂಪಾಯಿಗೂ ಸಿಗುತ್ತಾ?
Yes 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 sir.
ಇದು ಪ್ಯಾರಡೈಸ್ ಅಲ್ವಾ ಇದು?
ಹೌದು ಸರ್.
ನೋಡಿ ವೀಕ್ಷಕರೇ, ಮಲ್ಟಿಪಲ್ ಆಪ್ಷನ್ಸ್ ಇದೆ. ಈ ಸತಿ ಕ್ವಿಕ್ ಆಗಿ ತೋರಿಸ್ಬಿಡ್ತೀವಿ ನಾವು ನಿಮಗೆ.
ಎಸ್ ಸರ್.
ಇದು ಸರ್ ಏನಿದು?
ಇದು ಪ್ಯಾರಡೈಸೇ ಸರ್.
ಇದು ಪ್ಯಾರಡೈಸನಾ?
ಇದು ಸಿಕ್ಸ್ಟಿ ಪ್ಲಸ್ಸು ಫಿಫ್ಟಿ ಪ್ಲಸ್ಸು ಆಚೆ ಇದ್ದರೆ ರೇಂಜ್ ಸಿಂಗಲ್ ರೇಂಜ್ ನಾವು ಹೇಳ್ಬೋದು.
ಹಾಂ,
ಫಿಫ್ಟೀಸಿಂದ ಸಿಕ್ಸ್ಟಿ ಸಿಕ್ಸ್ಟಿ ಫೈವ್ ರೇಂಜಲ್ಲಿ ಎಲ್ಲ ನಿಮ್ಗೆ ತೋರಿಸ್ತೀರ ನಾನು, ನೀವು ಆರಾಮಾಗಿ ತೋರಿಸ್ತೀನಿ.
ಆಲ್ಮೋಸ್ಟ್ ಓ ಹೊರಗಡೆ ಬಂದಾಗಲೇ ಕಮ್ಮಿ ರೇಂಜೆಲ್ಲ ನೋಡ್ಕೊಂಡ್ಬಿಡ್ಬೋದು ನಾವು ಅಲ್ವಾ?
ಎಸ್ ಸರ್. ಒಳಗಡೆ ಇದೆ ಆ ಕಾನ್ಸೆಪ್ಟ್ಸು, ಜಾಸ್ತಿ ರೇಂಜ್ ನಿಮಗೆ ಔಟ್ ಸೈಡ್ ಸಿಗುತ್ತೆ.
ಹಾಂ ಹಾಂ, ನೋಡಿ ವೀಕ್ಷಕರೇ, ಇಲ್ಲೊಂದಿದೆ ಆಪ್ಷನ್ನು.
ಇದು
ಸೊ ಇಲ್ಲೂ ಎರಡು ಆಪ್ಷನ್ ಕೊಟ್ಟಿದ್ದಾರೆ. ಇಲ್ಲೊಂದು ಆಪ್ಷನ್ ಇದೆ, ಇಲ್ಲೊಂದು ಆಪ್ಷನ್ ಇದೆ. ಸ್ವಲ್ಪ ಪಿಂಕಿಶ್ ಬರುತ್ತೆ ಸರ್. ಇದು ಎಷ್ಟಾಗ್ಬೋದು pinkish?
sixty four sir.
Sixty four.
Yes sir.
ಪರವಾಗಿಲ್ಲ ಸರ್, ಬೆಸ್ಟ್.
ಬಲ್ಕಲ್ಲಿ ತಗೊಂಡ್ರೆ ಇನ್ನೂ ಕಡಿಮೆ ಆಗುತ್ತೆ ಸರ್.
ಬಲ್ಕಲ್ಲಿ ಇನ್ನೂ ಕಮ್ಮಿ ಕೊಡ್ತೀರಾ?
Definitely sir.
Okay, ಇಲ್ಲೊಂದಿದೆ double five.
Double five
ಇದು sir Fifty eight.
fifty eight.
So ನೋಡಿ ವೀಕ್ಷಕರೇ, ಕಲೆಕ್ಷನ್ಸ್ಗಳಂತೂ ತುಂಬಿ ತುಂಬ ಇದೆ ಅಂತ ಹೇಳ್ಬೋದು. ಇದ್ಯಾವ್ದು ಸರ್ ಇದು?
ಇದು sixty eight seventy sir.
Sixty eight seventy. ಈ ಕಡೆ ಒಂದು ಅರವತ್ತು ರೂಪಾಯಿ.
Yes ಅರವತ್ತು ಸರ್.
ಇಲ್ಲಿ ನೋಡೋಣ ಬನ್ನಿ ಸರ್.
ಬನ್ನಿ ಸರ್.
ಸೊ ಶೋರೂಮ್ ಒಳಗಡೆ ಒಂದೇ ಅಲ್ಲದೆ ವೀಕ್ಷಕರೇ, ಹೊರಗಡೆ ಕಡೆ ತುಂಬಿಸಿ ತುಂಬಿಸಿ.
ಇದು ಅದೇ ರೇಂಜೆ ಸರ್.
ಹಾ, ಇದ್ಯಾವ್ದು ಸಾದ್ರಳ್ಳಿನ ಸರ್ ಇದು? ಹೊರಗಡೆ ಹಾಕಿದ್ದೀರಲ್ಲ
ಏ ಇಲ್ಲ ಇಲ್ಲ ಸರ್, ಸಾಧಾರಣ ಅರೌಂಡ್ ಫಿಫ್ಟಿ ಫಿಫ್ಟಿ ಲೋಕ್ ಸಿಗುತ್ತೆ ಸರ್.
ಫಿಫ್ಟಿಗೆ. ಇದ್ಯಾವ್ದು ಇದು?
ಸಾಧಾರಣಿಗೆಲ್ಲ ಸಿಗುತ್ತೆ. ಇದು ಬೇರೆ ಸರ್, ಪಿ ವೈಟ್ ರಾಜಸ್ಥಾನದು ಸರ್.
ಓ, ರಾಮ ರಾಜಸ್ಥಾನದ. ಏ, ತುಂಬ ಚೆನ್ನಾಗಿದೆ ಸರ್ ಇದು.
ಹೌದು ಸರ್. ಪ್ಯಾರಡೈಸ್ ಚೀತಾ ಬ್ರೌನ್.
ಚೀತಾದ್ದು ಲೆದರ್ ಥರ ಇದೆ ಇದು.
ಹೌದು ಸರ್.
ಚೀತಾ ಬ್ರೌನಾ ಇದು?
ಹೆಸರು ಕರೆಕ್ಟಾಗಿ ನೀವು ಹೇಳ್ಬಿಟ್ಟಿದ್ದೀರಲ್ಲ sir.
ಅಲ್ಲ, ಚೀತಾ ಥರನೇ ಕಾಣಿಸುತ್ತೆ ಸರ್ ಇದು ನೋಡೋಕೆ actually.
Hundred percent sir, hundred percent.
Super. ಎಲ್ಲೋ ಇಲ್ಲೊಂದು ಸ್ವಲ್ಪ ತೋರಿಸ್ಬಿಟ್ಟು ಹೋಗ್ಬಿಡಿ ಹಂಗೆ.
Sure sir.
Okay, ಕೆಳಗಡೆ ಇರೋದು ಯಾವುದು?
Maple red sir. ಇದು ಲಪೋತ್ರ ಸರ್. ಲಪೋತ್ರ ಸ್ಟಾರ್ಟಿಂಗ್ ರೇಂಜ್ ನಮ್ಮ ಹತ್ರ ಸಿಕ್ಸ್ಟಿ ಏಯ್ಟ್ ಸೆವೆಂಟಿಂದ ಸ್ಟಾರ್ಟ್ ಆಗುತ್ತೆ ಸರ್.
ಇದು ಲಪತ್ರ. ಅರವತ್ತೆಂಟಕ್ಕೆ ಲಪತ್ರ ಕೊಡ್ತೀರಾ?
ಸಿಕ್ಸ್ಟಿ ಏಯ್ಟ್ ಸೆವೆಂಟಿಂದ ಸ್ಟಾರ್ಟ್ ಆಗುತ್ತೆ.
Very nice. Maple red. So ಈ ಕಡೆ ಒಂದು ಡೀಪ್ ಬ್ಲ್ಯಾಕ್ ಬೇರೆ ಇದೆ
ಹೌದು ಸರ್. ಎಸ್ ಸರ್, ತಗೊಳ್ಳಿ ಸರ್.
ನೋಡಿ. ಬ್ಲ್ಯಾಕ್ ಆಪ್ಷನಲ್ಲೂ ತುಂಬ ಆಪ್ಷನ್ಸ್ ಇದೆ ನಿಮಗೆ.
ತುಂಬ ಕಲೆಕ್ಷನ್ ಸರ್, ತುಂಬ ಕಲೆಕ್ಷನ್.
ಇದು ಕೂಡ ಲಪತ್ರ ಅಲ್ವಾ ಸರ್ ಇದು?
ಎಸ್ ಸರ್, ಇದು ಲಪೋತ್ರನೇ ಸೆವೆಂಟಿ ಪ್ಲಸ್ ರೇಂಜಲ್ಲಿ.
ನೋಡಿ, ಎಪ್ಪತ್ತು ರೂಪಾಯಿ ಪ್ಲಸ್ ರೇಂಜಲ್ಲಿ.
ಹೌದು.
ಆ್ಯಂಡ್ ಈ ಕಡೆ ನೋಡ್ತಾ ಇರ್ಬೋದು.
ನೋಡಿ, ಬ್ಲ್ಯಾಕ್ ಫಿನಿಶಲ್ಲಿ
Gold fish.
Gold fish.
Yes sir.
Black fish ನೋಡಿರ್ತೀರಾ, ನಮ್ಮನೇಲಿ ಹಾಕಿದ್ದೀವಿ. ಇದು Gold fish.
Yes sir. <laughs> Marquino gold sir.
Okay, ಇದು sir Marquino gold, very nice.
Yes, again Lapotra sir.
ಇದು ಲಪತ್ರನೇ.
Eighty plus ninety ರೇಂಜಲ್ಲಿ. Katni marble, marble range start ಆಗುತ್ತೆ ಸರ್ ನಮ್ಮಲ್ಲಿ.
Katni
ಏಯ್ಟಿ ರುಪೀಸಿಂದ ಮಾರ್ಬಲ್ ರೇಂಜ್ ಸ್ಟಾರ್ಟ್ ಆಗುತ್ತೆ.
ಎಂಬತ್ತು ರೂಪಾಯಿ ಮಾರ್ಬಲ್ ಕೊಡ್ತೀರಾ?
ಎಂಬತ್ತು ರೂಪಾಯಿಂದ ಅಪ್ ಟು ಟೂ ಹಂಡ್ರೆಡ್ವರೆಗೂ ರೇಂಜ್ ಇದೆ ಸರ್.
ಓ ನೈಸ್ ಸರ್. ಇದು ಎಂಬತ್ತು ರೂಪಾಯಿಗೆ ಯಾರು ಸರ್ ಮಾರ್ಬಲ್ ಕೊಡ್ತಾರೆ ಈ ಕಾಲದಲ್ಲಿ? ಇದು ಯಾವ್ದು ಸರ್? ಇದು Katni marble.
Katni marble sir.
Okay, ಇದು ಯಾವುದು?
ಇದು ಅದೇ sir, pattern pattern difference.
ಇದು ಅದೇನೇನಾ? ಓ, ಬೇರೆ ಪ್ಯಾಟರ್ನ್ ಕೊಡ್ತಾ ಇದ್ದೀರಾ.
Yes yes one forty five fifty sir.
ಇದೆಷ್ಟಾಗುತ್ತೆ sir rate ಇದು? Okay, book match ಬೇರೆ ಆಗುತ್ತೆ ಇದು.
Book match ಬೇರೆ ಆಗುತ್ತೆ sir.
ಓ ವೆರಿ ನೈಸ್, ಸಖತ್ತಾಗಿದೆ. ಮಾರ್ಬಲ್ ಕೂಡ ಯಾವ ರೇಟಿಗೆ ಕೊಡ್ತಿದ್ದಾರೆ ನೋಡಿ, ಎಂಬತ್ತು ರೂಪಾಯಿಂದ ಮಾರ್ಬಲ್ಲು.
Yes
ಇದು ಬ್ಲ್ಯಾಕ್ ಫಿಶ್ ಅಲ್ವಾ ಸರ್? ಇದು ಮಾಮೂಲಿ ನೋಡಿ ವೀಕ್ಷಕರೇ, ಇದು ನಾನು ಮುಂಚೆಲ್ಲ ತೋರಿಸ್ತಿರ್ತೀನಿ, ಇದನ್ನೇ ಯೂಸ್ ಮಾಡಿದ್ದೀನಿ ಸರ್ ನಾನು.
yes hundred percent sir. ಹೌದು, ತಮ್ಮ ಮನೆಗಿದೆ ಅಂತ ಹೇಳಿದ್ರೆ ತಾವು ಸುಮಾರು ಸರಿ ಸರ್. <laughs> ಇದು Lapotra sir.
Coin lychee.
Yes sir, yes sir. Coin lychee brown, ಲಾಕ red, ಆಕ ರೆಡ್, ಇದರಲ್ಲಿ ಲಾಕ ರೆಡ್ ಆಕ ರೆಡ್ ಎರಡು ಥರ ಬರುತ್ತೆ.
Okay, ಲಾಕ ರೆಡ್ಡು. ಓಕೆ,
ಇಂಪೋರ್ಟೆಡ್ ನಿಮ್ಗೆ ಹೇಳಿದ ಸರ್ ನಾರ್ವೆದೆಲ್ಲ.
ಹಾಂ ಹಾಂ
ಅದರಲ್ಲಿ ಇದು ಒಂದು ಎಮರಾಲ್ಡ್ ಪರ್ಲ್ ಅಂತ, ಇದು ಸಿಕ್ಸ್ ಹಂಡ್ರೆಡ್ ಚೇಂಜ್ ಸರ್.
ಎಷ್ಟಾಗುತ್ತೆ ಕಾಸ್ಟ್? ಎಷ್ಟಾಗುತ್ತೆ ಇದು?
ಇದು ಬ್ಲೂ ಪರ್ಲ್ ಬರುತ್ತೆ, ಆಂಟಿಕ್ ಬ್ರೌನ್, ಆಲ್ ಬ್ಲೂ ಅದೆಲ್ಲ ತೋರಿಸ್ತೀನಿ ಸರ್.
ಓ, ಆರುನೂರು ರೂಪಾಯಿ ಪರ್.
ವೆರೈಟೀಸ್ ಬೇಜಾನಿದೆ, ನೋಡೋಣ ಸರ್.
ಹಾಂ ಹಾಂ ಬನ್ನಿ.
ಬ್ಲೂ ಅಲ್ಲಿ ಸರ್.
ಇದು ಬ್ಲೂ ಅಲ್ಲಿ,
Yes sir. Strawberry pink, unique and different, ಹೊಸ ಕಲರ್ ಸರ್, ಹೊಸ colour, beautiful material.
ಇದು ಹೊಸದಲ್ವಾ ಇದು? Strawberry pink ಅಂತನಾ?
ಹಾಂ ಸರ್, ಹಾಂ ಸರ್.
ಯಾವ ಒರಿಜಿನ್ ಇದು? ಎಲ್ಲಿಂದ ಬಂತು?
ಇದು ಒರಿಸ್ಸಾ ಬಾರ್ಡರ್ ಸರ್.
ಒರಿಸ್ಸಾದ ಇದು?
ಹಾಂ, ಇದು ಬಂದ್ಬಿಟ್ಟು lychee sir, again lychee brown ಬ್ಲ್ಯಾಕಲ್ಲಿ.
ಓಕೆ, ಈ ಕಡೆ ಸರ್ lychee again. Okay, lychee black.
S,
ಲಪೋತ್ರದಲ್ಲೇ ಒಂದು ಹತ್ತು ವೆರೈಟಿ ಇಟ್ಟಿದ್ರೆ ನೀವು ಆ್ಯಕ್ಚುಲಿ
ಮಾರ್ಕಿನೋ ಬ್ಲ್ಯಾಕ್ ಬೇಜಾನಿದೆ ಸರ್, ಹತ್ತರಿಂದ ಹದಿನೈದು ವೆರೈಟಿ ಇದೆ ಸರ್.
ನೋಡಿ.
ಲಪೋತ್ರ ವೈಟಲ್ಲಿ ತೋರಿಸ್ತೀನಿ ಬನ್ನಿ ಸರ್.
ಲಪೋತ್ರನೇ ವೈಟಾ?
ವೈಟ್ ಸರ್, ನೋಡಿ ಸರ್.
ಹಾಂ ನೋಡಿ, ತುಂಬ ಜನ ವೈಟ್ ಕೇಳ್ತಾ ಇರ್ತೀರಾ.
Yes sir, hundred percent sir.
ಲಪೋತ್ರದಲ್ಲಿ white, White cement ಹಾಕಿ ಹಾಕ್ಬೇಕು ನೀವು ಅದರಿಂದ.
ಇನ್ನೊಂದಿದೆ ನೋಡಿ ಸರ್.
ಓಹ್, ಇದು ಲಪೋತ್ರದಲ್ಲಿ white.
Yes sir,
Full options ಇದೆ sir.
full complete sir. Blue sir, royal blue sir, seventies ರೇಂಜಲ್ಲಿ ಸರ್.
ಇದು ಯಾವ್ದು ಸರ್ ಇದು? Royal blue ಸೆವೆಂಟಿ ರೇಂಜಲ್ಲಿ.
ಯಾ, ಬ್ಲೂ ಲಪೋತ್ರ.
ಇದು ಬ್ಲೂ ಲಪೋತ್ರನಾ?
ಹಾಂ ಸರ್.
ವಾವ್.
ಇದು ನಾರ್ವೆ ಇಂಪೋರ್ಟೆಡ್ ಸರ್, ಟ್ರಾಪಿಕಲ್ ಫಾರೆಸ್ಟ್ ಅಂತ.
ಓ ಹಾಂ,
ಇದು ಬಂದ್ಬಿಟ್ಟು ನಿಮಗೆ ನಾನ್ನೂರು ರೂಪಾಯಿ ರೇಂಜಲ್ಲಿ ಇದೆ sir.
Four hundred but worth sir ಇದು.
Yes, hundred percent sir.
Marble ಇದು, ಗ್ರಾನೈಟ್ ಇದು ಸರ್?
ಹನ್ ಇಲ್ಲ, granite sir, imported.
ಇದು granite ಇದು?
ಹೌದು sir.
So almost marble ಲೆವೆಲಿಗಿದೆ sir ಇದು.
Yes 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 sir, yes sir.
Four hundred rupees. Okay, ಇಲ್ಲೊಂದೆರಡು ಲಪೋತ್ರ ಆಪ್ಷನ್ ಕೊಟ್ಟಿದ್ದಾರೆ.
ಗ್ರಾನೈಟಲ್ಲಿ ಮಾರ್ಬಲ್ ಕಾಪಿ ಥರ ಬರುತ್ತೆ ಸರ್, ಇದು ಟೀ ಕುಡ್ ಅಂತ, ಅಲ್ಟಿಮೇಟ್ ಸ್ಯಾಮ್ಸಂಗ್ ಥರ ಬರುತ್ತೆ sir.
ಸ್ಯಾಂಡ್ ಸ್ಟೋನ್ ಥರ ಬರುತ್ತಲ್ವ ಇದು? Okay okay, very ಹಾಂ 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 ಇದು granite, ಇದು ಮಾರ್ಬಲ್ ಅಲ್ವಾ ಸರ್ ಇದು?
Fine, fast moving ಇದೆ ಸರ್. ಫ್ರಂಟ್ ವಾಲ್ಗೆಲ್ಲ ಕ್ಲಾಡಿಂಗ್ ಎಲ್ಲ ತುಂಬ ಚೆನ್ನಾಗಿ ಹೋಗುತ್ತೆ ಸರ್. ಇಲ್ಲ, ಇದು ಮಾರ್ಬಲ್ ಸರ್, ಇದು ಮಾರ್ಬಲ್, ಪಿಸ್ತಾ ಗ್ರೀನ್.
ಓ, ಪಿಸ್ತಾ ಗ್ರೀನ್ ನೋಡಿ, ಒಳ್ಳೆ ಆಪ್ಷನ್ ಇದು.
ಎಸ್, ಹಾಂ, ಇದು ಇಂಪೋರ್ಟೆಡ್ ಹೇಳಿದ್ನಲ್ಲ sir, blue pearl, blue pearl sir.
ಇದಾ? ವಾ, ಇದೆಷ್ಟು ಸರ್ ಇದು?
ಇದು five hundred change sir, kitchen ಟಾಪ್ಗೆ ಒಳ್ಳೆ option.
Five hundred change.
Yes yes yes.
Okay,
ಇದು ಕ್ಲಿಯರ್ ವೈಟ್ ಬರುತ್ತೆ, ನಿಮಗೆ ಯಾವ ಸೈಜಸ್ ಬೇಕಂದ್ರೂ ಸಿಗುತ್ತೆ ಇದರಲ್ಲಿ.
ಹಾಂ ಹಾಂ ದೇವ್ರ ಮನೆಗೆ ಹಾಕೋಕೆ ಚೆನ್ನಾಗಿರುತ್ತೆ ಅದು.
ಅದೇ ಮನೆಗೆಲ್ಲ ಹಾಕಕ್ಕೆ ಫೈನ್ ಆಗುತ್ತೆ. ಇದರಲ್ಲಿ ಕಾರ್ಡ್ಸು ಬರುತ್ತೆ, ಬೇರೆ ಸೆಕ್ಷನ್ ತೋರಿಸೋಣ ಸರ್.
ಆಪ್ಷನ್ ಕೊಡ್ತೀರಾ ಕಾರ್ಡ್ಸು ಕೂಡ?
Hundred percent.
Okay,
ಇದು ಅಂತ ತೋರಿಸ್ಬಿಡ್ತೀನಿ ನಿಮಗೆ, ಬ್ಯೂಟಿಫುಲ್ ಕಲರ್.
ಮಾರ್ಬಲ್ ಅಲ್ವಾ ಸರ್ ಇದು?
ಹೌದು sir.
Very nice.
ಸೂಪರ್. ನೆಕ್ಸ್ಟು
ಇದು ಒಂದು ಸೆವೆಂಟೀಸ್ ರೇಂಜಲ್ಲಿ, ಒಂದು ಕಮರ್ಷಿಯಲ್ ರೇಂಜಲ್ಲಿ. Even this is Lepotra sir, steel grey,
oh full matte finish ಥರ ಕಾಣಿಸುತ್ತೆ ಇದು.
full matte finish, leather finish. ಇದು ಲೆದರ್ ಫಿನಿಶ್.
ಇದು leather finish, ಲಪ್ಪೋತ್ರದಲ್ಲೇ leather finish ವೀಕ್ಷಕರೇ.
Yes sir, leather finish.
ನಿಮಗೆ ಎರಡು ಆಪ್ಷನ್ ಕೊಡ್ತೀರಾ?
ಗ್ರೇಯಲ್ಲಿದೆ, ಬ್ಲ್ಯಾಕಲ್ಲಿದೆ sir leather. ಹಾಂ, hundred percent.
Okay.
Imported Vietnam marble sir. Pooja ರೂಮ್ಸ್ಗೆಲ್ಲ ನಿಮ್ಗೆ ಹೇಳ್ದಲ್ಲ,
ಹಾಂ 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 ಇದು ವೇಟ್ ನಮ್ಮ ಲೈಟ್ ಹಾಕಿದ್ರೆ ಟ್ರಾನ್ಸ್ಫರ್ ಆಗುತ್ತೆ ಇದು.
ಟ್ರಾನ್ಸ್ಪರೆಂಟ್. ಹೌದು ಸರ್. ಹಾಂ, ಲೈಟ್ ಆದರೆ ಬ್ಯಾಕ್ ಸೈಡಿಂದ ಎಫೆಕ್ಟ್ ಬರುತ್ತೆ ಸರ್.
ಸೂಪರ್ ಸರ್. ಇದು Apple green.
ಇದು apple green sir. Sira Sadralli
ಹಾಂ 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 ಇದು ಸರ್, ಇದು ಆ್ಯಪಲ್ ಗ್ರೀನ್ ಎಷ್ಟಾಗುತ್ತೆ? ಚೆನ್ನಾಗಿದೆ ಇದು ಆ್ಯಕ್ಚುಲಿ.
apple green nineties ರೇಂಜಲ್ಲಿ ಸರ್. ಹಾಂ, ಸ್ಪೆಷಲ್ ಡಿಸ್ಕೌಂಟ್ ಇರುತ್ತೆ ಸರ್ ನಿಮ್ಮ ವೀಕ್ಷಕರಿಗೆ, ಏನು ತೊಂದರೆ ಇಲ್ಲ, hundred percent.
ನೈಂಟಿನ ಇದು ಸೂಪರ್ ಆಗಿದೆ ಸರ್ ಇದು. ಅದು ಕೊಡ್ತೀರಾ ಮತ್ತೆ extra?
ಇದು ಶಿರಾ ಸಾದರಳ್ಳಿ ನಾನು ತೋರಿಸ್ತೀನಿ ನಿಮಗೆ.
ಓಕೆ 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 ಇದು ಶಿರಾ. ಇದು ಸರ್, ಇದು ಇಲ್ಲಿ ಇಲ್ಲಿ ಇದೆಲ್ಲ multi ತುಂಬ ಚೆನ್ನಾಗಿದೆ.
ಹಾಂ ಸರ್, ಇದು ಬಂದ್ಬಿಟ್ಟು multi sir, multi sir.
ಓಕೆ, ಪಾಮ ಐವರಿ.
Bama ivory. ಹಾಂ, ಹಂಡ್ರೆಡ್ ಪ್ಲಸ್ ರೇಂಜಲ್ಲಿ ಒಳ್ಳೆ ಕಲರ್ಸು.
ಓಕೆ ಹಾಂ ಹಾಂ
ಇದೆಲ್ಲ ನಿಮ್ಮ common commercial colours sixty plus ರೇಂಜಲ್ಲಿ.
ಓಕೆ
ಇದು ಸಿಕ್ಸ್ಟಿ ಪ್ಲಸ್ ರೇಂಜಲ್ಲಿ ಇದೆ ಸರ್.
ಓಕೆ ಓಕೆ
ಸೆವೆಂಟೀಸ್ ರೇಂಜಲ್ಲಿ ಒಂದು ಸ್ವಲ್ಪ ಡಾರ್ಕ್ ಕಲರ್ಸ್ ಬೇಕು ಅಂದರೆ ಗುಡ್ ಆಪ್ಷನು.
ಹಾಂ ಹಾಂ ನೋಡಿ ಇದು ಚೆನ್ನಾಗಿದೆ ಸರ್ ಇದು.
ಹೌದು ಸರ್, ಕಾಫಿ ಬ್ರೌನ್.
ನೋಡಿ ವೀಕ್ಷಕರೇ. ಓಕೆ,
ಇದು ಮೌಂಟೇನ್ ಗ್ರೇ ಅಂತ ಸರ್.
ಮೌಂಟೇನ್ ಗ್ರೇ.
ಹಾಂ sir, Orissa
okay ವೀಕ್ಷಕರೇ ನೋಡಿ, ಇಡೀ ಶೋರೂಮ್ ಕವರ್ ಮಾಡಬೇಕು. ಓಕೆ, ಫಾಸ್ಟಾಗಿ ಎಲ್ಲ ತೋರಿಸ್ತಾ ಇದ್ದೀವಿ.
Himalayan blue, sure sir.
Himalayan blue, Meera white, golden paradise,
Meera white, golden paradise, Tumkur brown.
Tumakuru brown ಅಂತಾನೆ ಇದು, ಚೆನ್ನಾಗಿದೆ.
ಹಾಂ ಸರ್, ಪರ್ಪರೆ ಅಂತಾರೆ. Olive black,
Olive black.
river white,
Okay, very nice. Next
era white.
Era white ಅಂತಾನೆ ಇದು.
ಹಾಂ ಹೌದು ಸರ್. ಇದು ಬಂದು Kuppam sir.
ಬನ್ನಿ ಇನ್ನು ಇನ್ನೇ ಇದೆ ಇದು
Satwariya white sir, Satwariya white,
ಸತ್ವಾರಿಯ, ಚೆನ್ನಾಗಿದೆ ಇದು.
burgundy white. ವೈಟಲ್ಲಿ ಸಾಕಷ್ಟು ಕಲರ್ಸ್ ಇದೆ ಸರ್. ವೈಟಲ್ಲಿ ಬಂದರೆ ಕಸ್ಟಮರ್ಸ್ ಬೇಕು ಅಂತ ಎಲಿಗೆಂಟಾಗಿ ಆಮೇಲೆ ವೈಡ್ ರೇಂಜ್ ಸಿಗುತ್ತೆ ಅವರಿಗೆ.
ಓಕೆ, ತುಂಬಿಸಿ ತುಂಬಿಸಿ ಇಟ್ಬಿಟ್ಟಿದ್ದೀರಾ.
ಬರ್ಗಂಡಿ ಇದೆಲ್ಲ ಬರ್ಗಂಡಿ ಸರ್.
ಓಕೆ ಓಕೆ ಓಕೆ
ಹಾಂ, ಹಂಡ್ರೆಡ್ ಪರ್ಸೆಂಟ್ ಸರ್. ಇದು ವೈಟಲ್ಲಿ ಒಂಥರ ಹಾರ್ಡ್ ಮೆಟಲ್ ಸರ್, ಸೂಪರ್ ಆಗಿದೆ.
ಹಾಂ ಹಾಂ ವೈಟಲ್ಲಿ.
ಹಾಂ sir.
Okay,
Diana blue, Diana blue sir.
Diana blue ಅಂತಾನೆ ಇದು.
ಇದು burgundy sir.
Wow,
Ocean blue,
super ಆಗಿದೆ ಅದು ocean blue.
sapphire blue,
Blue ಅಲ್ಲೇ ಎಷ್ಟು option sir?
multi white again.
ಹಾಂ ಹಾಂ
ಇದು ತಿರ್ಗಾ ಒಂದು ವೈಟಲ್ಲಿ super colour sir, French white, again pink, ತಿರ್ಗಾ ವೈಟಲ್ಲಿ ಮೂನ್ ವೈಟ್ ಸರ್,
ಹಾಂ ಹಾಂ ಓಕೆ, ಇಡೀ ಶೋರೂಮ್ ಟೂರ್ ಟೂರ್ ಕೊಟ್ಬಿಡೋಣ ಬನ್ನಿ ವೀಕ್ಷಕರಿಗೆ.
ಪ್ಯಾರಡೈಸ್. <laughs> ಬನ್ನಿ ಬನ್ನಿ sir.
ಮನೇಲಿ ಕುತ್ಕೊಂಡೆ ವೀಕ್ಷಕರೇ ಇಡೀ ಶೋರೂಮ್ ಓಡಾಡ್ತಾ ಇದ್ದೀವಿ.
Again white sir.
ಮತ್ತೆ ವೈಟು, red, red white blue ಅಂತೂ ರಿಪೀಟೆಡ್ ಸಿಗ್ತಾ ಇದೆ ಸರ್ ತುಂಬ.
ವೈಟಲ್ಲಿ ಸಾಕಷ್ಟು ಕಲರ್ಸ್ ಇದೆ sir. S, ರಿಪೀಟೆಡ್ ಸಿಗುತ್ತೆ ಸರ್. ಇದು ಒಂಥರ ಇಂಪೋರ್ಟೆಡ್ ನಾರ್ವೆಲ್ ಬರುತ್ತೆ ಸರ್, ಎಮ್ರಾಲ್ಡ್ ಪರ್ಲ್ ಥರ.
ಹಾಂ ಹಾಂ ಇಂಡಿಯನ್ನು.
ಇಂಡಿಯನ್ ಎಮ್ರಾಲ್ಡ್ ಪರ್ಲ್ ಅಂತೀವಿ.
ಇದು cost ಎಷ್ಟಾಗುತ್ತೆ?
Indian emerald pearl one thirty one twenty ಆ ರೇಂಜಲ್ಲಿ ಬರುತ್ತೆ ಸರ್.
ಆ ರೇಟಲ್ಲಿ ಸಿಗುತ್ತಾ?
ಹಾಂ, hundred percent sir.
ಪರವಾಗಿಲ್ಲ sir.
Commercial price sixty five. ಇದು ಅಷ್ಟೇ ಸರ್, ಚೆನ್ನಾಗಿದೆ colour, fast moving colours commercial ರೇಂಜ್ಗೆ.
ಅರವತ್ತೈದು. ಎಷ್ಟಿದು?
ಇದು ಅರವತ್ತೈದು ಎಪ್ಪತ್ತು ರೇಂಜಲ್ಲಿ ಸಿಗುತ್ತೆ, ಆ ಪಕ್ಕದ್ದು ಸಿಗುತ್ತೆ ಸರ್.
ಓ ಪರವಾಗಿಲ್ಲ, ಅರವತ್ತೈದು ಎಪ್ಪತ್ತಕ್ಕೆ ನೋಡಿ ಎಂತೆಂಥ granite.
ಇವನ್ that ಬನ್ನಿ.
ನೀವೊಂಥರ ಹಿಡನ್ ಜೆಮ್ ಇದ್ದಂಗೆ ಸರ್, ಯಾರಿಗೂ ಗೊತ್ತಿಲ್ಲ ಅಲ್ವಾ?
<laughs> ತಾವು ಲಾಸ್ಟ್ ಟೈಮೇ ಟೈಟಲ್ ಕೊಟ್ಟಿದ್ದೀರಾ ಸರ್ ಆ ಥರ. Thank you sir.
ಯಾರಿಗೂ ಗೊತ್ತಿಲ್ಲ ಅದು ಆ್ಯಕ್ಚುಲಿ, ಹೆಚ್ಚಿನ ಜನರಿಗೆ ಗೊತ್ತೇ ಇಲ್ಲ.
<laughs> ಇದು ನೋಡಿ ಸರ್ ಹೆಂಗಿದೆ ಬುಕ್ ಮ್ಯಾಚ್ ಸರ್.
ಇದು ಬುಕ್ ಮ್ಯಾಚಾ?
ಸೆವೆಂಟಿಗೆಲ್ಲ ಬುಕ್ ಮ್ಯಾಚ್ ಕೊಡ್ತೀವಿ ಸರ್.
Okay okay okay
ಇದು ರೆಗ್ಯುಲರ್ ಸರ್,
ಹಾಂ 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 ಇದು ಮಲ್ಟಿ ಅಗೇನು.
ಮಲ್ಟಿ multi sir. ಹಾಂ ಸರ್, ಇದು ವೈಟಲ್ಲಿ ತಿರ್ಗಿ ಓಷನ್ ವೈಟ್, ಲ್ಯಾವೆಂಡರ್.
ಹಾಂ ಹಾಂ ಇದು ಲ್ಯಾವೆಂಡರು,
ಹಾಂ ಸರ್, ಅದು ಫ್ಲ್ಯಾಶ್ ಬ್ಲೂ.
ಇದು ಫ್ಲ್ಯಾಶ್ ಬ್ಲೂನಾ?
ಹಾಂ ಸರ್,
ಇದರಲ್ಲೇ ನಮಗೆ ಇದು ಆಗೋದು, ಲೈಟು ರಿಫ್ಲೆಕ್ಟ್ ಆಗೋದು.
ಎಸ್ ಸರ್. ತಿರ್ಗಾ white marble sir, onyx pattern ನೋಡಿ ಸರ್ ಹೆಂಗಿದೆ, ಬ್ಯೂಟಿಫುಲ್ ಆಗಿದೆ
ವಾವ್, ಸಖತ್ ಸರ್ ಇದು, ತುಂಬ ಚೆನ್ನಾಗಿದೆ ಸರ್ ಇದು.
ಪ್ಯಾಟರ್ನ್. ತೋರಿಸಿ ಒಂದ್ಸರಿ ವೀಕ್ಷಕರಿಗೆ ಸಕ್ಕತ್ತಾಗಿ ಕಾಣುತ್ತೆ ಸರ್.
ಅದು ಬೇರೆ ಇದು ಬೇರೆ, ಬುಕ್ ಮ್ಯಾಚ್ ಬೇರೆ ಆಗುತ್ತೆ ಇದು.
Hundred percent sir. Again white sir,
ಹಾಂ,
jasmine white, star white,
star white. Sir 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 green ತೋರಿಸ್ಬಿಡೋಣ.
whatever sir. ಹಾಂ ಶೋರ್ ಸರ್, ಮರ್ತೋದೆ, ಸಾರಿ.
ಓ, ತುಂಬ ಜನ ಇಷ್ಟಪಡ್ತಾರೆ ಸರ್ ಗ್ರೀನ್ನ.
<laughs> ಎಸ್ ಸರ್, ಬನ್ನಿ ಸರ್. ಮಾರ್ಬಲಲ್ಲಿ ಒಂದು ಡಿಫ್ರೆಂಟ್ ರೇಂಜ್ ಸರ್ ಇದು.
ಇದು ಮಾರ್ಬಲಲ್ಲೇ ಒಂದು ಪ್ಯಾಟರ್ನ್ ಅಲ್ವಾ ಇದು?
ಹಾಂ ಸರ್, ಫೈನ್ ಆಗಿದೆ sir.
Very nice.
River white, again white texture sir.
ಈಗ river white, okay.
Sapphire blue, ಇದು ಒಂದು white sir.
So ಇಲ್ಲೊಂದು white option, green option,
Mani white
ಮಣಿ ವೈಟ್ ಅಂತಾನೆ ಇದು,
sir, mint green sir.
mint green. Wow,
ಮಾರ್ಬಲ್ಸಲ್ಲಿ ಸುಮಾರು ನಾಲ್ಕೈದು ಬ್ಲಾಕ್ಸ್ ಏನಿದೆ ಸರ್. ಇದಿದೆ ಇದಿದೆ ಕಲರ್ಸ್ ಒಂದ್ಸರಿ ತೋರಿಸ್ಬಿಡ್ತೀನಿ ತಮಗೆ.
ಹಾಂ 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 ತೋರಿಸ್ಬಿಡಿ ತೋರಿಸ್ಬಿಡಿ. ಪ್ಯಾಟರ್ನ್ ಇಷ್ಟ ಆದರೆ ಇಷ್ಟ ಆಗ್ಬೋದು ನಮ್ಮ ವೀಕ್ಷಕರಿಗೆ.
Hundred percent sir,
ಎಲ್ಲ ಬುಕ್ ಮ್ಯಾಚ್ ಅಲ್ವಾ ಸರ್ ಇದು?
ಕಂಪ್ಲೀಟ್ ಮಾರ್ಬಲ್ ಎಲ್ಲ book match sir.
Very nice sir ಇದು. ವಾಹ್, ಗ್ರೀನಿಶ್ ಇದು, ಸ್ವಲ್ಪ ಪಿಸ್ತಾ ಗ್ರೀನ್ ಬರುತ್ತೆ ಇದು.
Greenish sir, ಸ್ವಲ್ಪ ಗ್ರೀನ್ ಜಾಸ್ತಿ ಬೇಕು ನಮಗೆ ಏನಂಗಿದ್ರೆ ಈ ಥರ ಬರುತ್ತೆ ಸರ್, ಎಕ್ಸೆಸ್.
ಹಾಂ ಹಾಂ ಸ್ವಲ್ಪ ಡಾರ್ಕ್ ಗ್ರೀನ್ ಅಲ್ವಾ ಇದು?
ಹಾಂ, ಗ್ರೀನ್ ಗ್ರೀನ್ ಸ್ಪಾಟ್ಸ್ ಜಾಸ್ತಿ ಬೇಕು ಅಂದರೆ ಈ ಥರ ಬರುತ್ತೆ.
ಪಿಚ್ ಗ್ರೀನು. ಹಾಂ ಹಾಂ ಬಟ್ ಇದು ಪಾಲಿಶ್ ಆದಮೇಲೆ ಇನ್ನೂ ಲುಕ್ ಸಖತ್ತಾಗಿರುತ್ತಲ್ವ ಸರ್?
ಡೆಫಿನೆಟ್ಲಿ ಎಲ್ಲಿ ಗಂಟೆ ಕಾಣುತ್ತೆ ಸರ್.
ಹಾಂ ಹಾಂ ಇವೆಲ್ಲ ಸ್ಮಾರ್ಟ್ ಮಾರ್ಬಲ್ಲ ಸರ್ ಇದು?
ಸ್ಮಾರ್ಟ್ ಮಾರ್ಬಲ್ ಸರ್, ಇನ್ನೂ ಕಲೆಕ್ಷನ್ಸ್ ವೈಡ್ ಆಗಿ ನೀವು ಹೇಳ್ದಂಗೆ ಅಲ್ಲಿ ಒಂದ್ಸರಿ ತೋರಿಸೋಣ ಸರ್.
ಆ ಕಡೆ ಹೋಗೋಣ ಅಲ್ವಾ?
ಹಾಂ, ಹಂಡ್ರೆಡ್ ಪರ್ಸೆಂಟ್.
ಬನ್ನಿ ನಡೀರಿ, ಇಲ್ಲಿರೋ ತೋರಿಸ್ಬಿಡೋಣ ಫಸ್ಟ್.
ಬನ್ನಿ ಸರ್. ಪಿಂಕಲ್ಲಿ ಸರ್,
ವಾವ್,
ಪ್ಯಾರಡೈಸು ವೈಟಲ್ಲಿ ಒನ್ ಆಫ್ the fast moving ಇದು ರಿವರ್ ವೈಟ್. ಇದು ಪ್ಯಾರಡೈಸು, ಇದು river white sir, fast moving sir.
ಇದು ಪ್ಯಾರಡೈಸು, ಇದು ಫಾಸ್ಟ್ ಮೂವಿಂಗಾ? Super.
ನಿಮಗೆ ಮೋರಿಗೆಲ್ಲ ಹಾಕ್ತಾರೆ ನೋಡಿ ಸರ್, ಔಟ್ಸೈಡ್ ಸ್ಲ್ಯಾಬ್ಸ್.
ಹೌದು, ಚಪ್ಪಡಿ.
ಹೌದು ಸರ್, ಚಪ್ಪಡಿ ಅಂದರೆ ಸ್ವಲ್ಪ ಅನ್ಫಿನಿಶ್ ಇರುತ್ತೆ, clearly finish sir.
ಹಾಂ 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 ಹಾಂ
Seventy M M, fifty M M ಎಲ್ಲ ಸೈಜು ಸಿಗುತ್ತೆ ನಿಮಗೆ, ಏಯ್ಟಿ ಎಮ್ ಎಮ್.
ಮೇಲ್ಗಡೆ ನೀಟಾಗಿ ಫಿನಿಶ್ ಕೊಟ್ಟಿರ್ತೀರಲ್ವಾ ಇದು?
ಹೌದು ಸರ್, ಒನ್ ಸೈಡ್ ಫ್ಲೇಮ್ಡ್ ಇರುತ್ತೆ, ಫಿನಿಶ್ ಕೊಟ್ಟಿರ್ತೀವಿ.
ಹಾಂ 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 ಫ್ಲೇಮ್ಡ್ ಆಗಿರುತ್ತಾ ಅದು?
ಬನ್ನಿ ಸರ್. ಹೌದು ಸರ್. ಬಿಸ್ಕೆಟ್ ಬ್ರೌನ್, ಆಧುನಿಕ್ brown,
biscuit brown, Adhunik brown ಅಂತನಾ?
yes sir. Moon white, ಜಿಬಲ್ ಗೋಲ್ಡ್, ಜಿಬಲ್ ಗೋಲ್ಡ್ ಸರ್.
ಹಾಂ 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 ಜಿಬಿಲ್ ಗೋಲ್ಡ್, ಏನೇನು ಹೆಸರು ಸರ್?
<laughs> Red multi,
ಹಾಗೆ
ಪ್ಯಾರಡೈಸ್,
ಪ್ಯಾರಡೈಸ್,
ಇದು ಪ್ಯಾರಡೈಸ್.
ಇದು ಪ್ಯಾರಡೈಸಾ?
ಹಾಂ ಸರ್, ಇದೆಲ್ಲ ಸಿಕ್ಸ್ ಬೈ ಫೋರ್ ಒಂದ್ಸರಿ ತಾವು ತೋರ್ಸಂಗೆ ತೋರಿಸ್ಬಿಡಿ ಸರ್.
ಓಕೆ, ಒಂದ್ಸಲ ತೋರ್ಸ್ಕೊಂಬರ್ತೀನಿ, ಮತ್ತೆ ಹೋಗೋಣ.
ನೆಕ್ಸ್ಟ್ ಕಲೆಕ್ಷನ್ಸಲ್ಲಿ ತೋರಿಸೋಣ ಸರ್, ಹೋಗೋಣ ಸರ್. ಇದು ಮಾರ್ಬಲ್ ಸರ್, ಇದು ಅಲಾಸ್ಕಾ ಮಾರ್ಬಲ್ ಅಂತೀವಿ, ಅಲಾಸ್ಕಾ.
ಶಿಕ್ಷೆ ಇದೆ ಅಲಾಸ್ಕಾ. ಓ ನೈಸ್.
ಸೂಪರ್. ಈ ಸೆಕ್ಷನ್ ಬಂದು ಹಾಂ ಹಾಂ ಓಕೆ
ಇಲ್ಲಿ sink slab sir, slab stock ಇರುತ್ತೆ, ಬ್ಲ್ಯಾಕ್ ಮತ್ತು ಗ್ರೀನು, ಪ್ಲೇನ್ ಬ್ಲ್ಯಾಕು ಮತ್ತು galaxy black, Hassan green, light green, ನಾಲ್ಕೈದು ಥರ ವೆರೈಟಿ ಇದೆ ಫಾರ್ಟಿ ಎಮ್ ಅಲ್ಲಿ.
ಹಾಂ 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 ಹಾಂ
ಈ ಕಡೆ ಸಿಂಕ್ಸ್ ಇದೆ ಸರ್, ಸಿಂಕ್ಸು ಕಡಪ ರೆಡಿ ಮಾಡೋ ಹುಡುಗರು ಸ್ವಲ್ಪ ಬಂದಿಲ್ಲ ಇವತ್ತು, ಒಬ್ಬರೇ ಇದ್ದಾರೆ.
ಓಕೆ.
ಮೂರ್ನಾಲ್ಕು ಜನ ಆಲ್ the all the time ವರ್ಕಲ್ಲಿ ಇರ್ತಾರೆ ಸರ್. ಕಡಪ ಸೆಕ್ಷನ್ ಸರ್.
ಇದು ಕಡಪ ಸೆಕ್ಷನ್ನು ನೋಡಿ ಸರ್.
ಹಾಂ,
ಕಡಪ ಯಾವ ರೇಟಿಂದ ಸರ್ ಸ್ಟಾರ್ಟ್ ಆಗುತ್ತೆ?
ಕಡಪ ತರ್ಟಿ ಏಯ್ಟಿಂದ ಸ್ಟಾರ್ಟ್ ಆಗುತ್ತೆ ಸರ್, ಫಾರ್ಟಿ ಫೈವ್, ಹಾಂ ತರ್ಟಿ ಏಯ್ಟ್ ಫಾರ್ಟಿ ಫೈವ್ವರೆಗೂ ಇದೆ ಸರ್.
ಮೂವತ್ತೆಂಟು. ಓಕೆ, ಏನೇನು ದಪ್ಪ ಕೊಡ್ತೀರಾ ನಮಗೆ ಥಿಕ್ನೆಸ್ಸು?
ಎಲ್ಲ ಇವೆಲ್ಲ ಲಮ್ಸಮ್ ಜಾಸ್ತಿ ಹೋಗೋದು ಒಂದೂವರೆ ಇಂಚೆ ಸರ್.
ಒಂದೂವರೆ ಇಂಚು ಇದೆ ಅಲ್ವಾ ಜಾಸ್ತಿ ಹೋಗೋದು?
ಎಸ್ ಎಸ್, ಹೌದು ಸರ್, ಹೌದು ಸರ್.
ಓಕೆ, ಇದರಲ್ಲಿ ಸಿಂಕ್ ಮಾಡಬೇಕು ಅಂದರೆ ಅದೇನು ಕಾಸ್ಟ್ ಆಗುತ್ತೆ?
ಸಿಂಕ್ ನಿಮಗೆ two by two joint sinks ಆದರೆ ಸರ್ ಎರಡು ಸಾವಿರ, ಎರಡೂವರೆ ಸಾವಿರ, ಎರಡು ಸಾವಿರ ಮುನ್ನೂರು ಫಿನಿಶಿಂಗ್ ಮೇಲೆ ಡಿಪೆಂಡು.
ಓಕೆ
ಸಾಲಿಡ್ ಸಿಂಕ್ಸ್ ಆದರೆ ನಾಲ್ಕೂವರೆಯಿಂದ ಐದು ಸಾವಿರ ರೂಪಾಯಿವರೆಗೂ ಸಿಗುತ್ತೆ sir.
Okay, ಕಡಪ ಬಿಟ್ಬಿಟ್ಟು ಇನ್ನೊಂದು ಆಪ್ಷನ್ ಆಗ್ತಲ್ಲ, ಏನದು ಏನು ಗ್ರೀನ್ ಅಂತಾರೆ ಅದಕ್ಕೆ?
Hassan green sir.
Hassan green, ಅದೆಷ್ಟಾಗುತ್ತೆ ಸರ್ ಅದು?
Hassan green ನಮ್ಮಲ್ಲಿ ಒಂದು ಫೈನ್ ಗ್ರೀನ್ ಬಂದು ಒನ್ ಸಿಕ್ಸ್ಟಿ ರೇಂಜಲ್ಲಿ ಸಿಗುತ್ತೆ.
ಹಾಂ ಹಾಂ
One fifty five one sixty slight negotiable ಇರುತ್ತೆ.
ಓಕೆ,
ಲೈಟ್ ಸ್ವಲ್ಪ ಸ್ವಲ್ಪ ಗ್ರೀನ್ ಬರುತ್ತೆ, ಅದು ಬಂದು ನಿಮಗೆ hundred and thirty rupees range, one thirty rupees ಅದಕ್ಕೂ ಇದಕ್ಕೆ ಡಿಫ್ರೆನ್ಸ್ ಇದೆ sir.
One thirty ಆ ಥರನೇ.
One thirty thirty five to forty sir, thirty five M M ಬರುತ್ತೆ sir.
ಓಕೆ, ಎಷ್ಟು ಎಮ್ ಎಮ್ ಕೊಡ್ತೀರಾ ಇದು? Thirty five M M ಬರುತ್ತೆ.
ಎಸ್,
ಇದು ಟೈಲ್ಸ್ ಸೆಕ್ಷನ್ಸ್ ಅಲ್ವಾ ಸರ್ ಇದು?
ಹೌದು ಸರ್.
ಸೊ ಇಲ್ಲಿ ಸ್ವಲ್ಪ ಸ್ಟೆಪ್ಸ್ ಎಲ್ಲ ಆಗ್ಬಿಟ್ಟಿದ್ದೀರಾ ಒಂಚೂರು.
ಕಲರ್ಫುಲ್ ಲಪೋತ ಸರ್ ಡಿಸ್ಪ್ಲೇಗೋಸ್ಕರ.
ಹಾಂ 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 ಅಂದರೆ ಯಾವ ಥರ ನಾವು ಸ್ಟೆಪ್ ಮಾಡ್ಕೋಬೋದು ಅಂತ ಒಂದು ಆಪ್ಷನ್ ಕೊಡ್ತಾ ಇದ್ದೀರಾ.
ಹಂಡ್ರೆಡ್ ಪರ್ಸೆಂಟ್ ಸರ್. ಯಾವ ಕಲರ್ ಯಾವ ಥರ ಕಾಣುತ್ತೆ
ಹಾಂ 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 ರೈಸರ್ಗೆ ಏನು ಹಾಕಿರೋದು ಇದು ಆ್ಯಕ್ಚುಲಿ?
ಅದು tile sir, plain super white jet black.
Plain white. Okay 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 sir. ಆಮೇಲೆ ಇಲ್ಲೇ ಇಲ್ಲೇ ನೋಡ್ತಾ ಇದ್ದೀವಿ.
ಇದು natural sceneries and posters C.
ಹ್ಞೂ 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 Printed.
ಹಾಂ, ಪ್ರಿಂಟೆಡ್ ಸರ್. ನಿಮ್ಗೆ ಯಾವ ಸೈಜ್ ಬೇಕು, ಯಾವ ಕಲರ್ ಬೇಕು, ಎಲ್ಲಿಗೆ ಹಾಕಬೇಕು, ಅದರಲ್ಲಿ ನೀವು ಡಿಸೈಡ್ ಮಾಡಿ ಹೇಳಿದ್ರೆ by order we can get it done sir.
ಇದು ಆಲ್ಮೋಸ್ಟ್ ತ್ರೀ ಬೈ ಸಿಕ್ಸಲ್ಲಿ ಮಾಡಿರೋದು ಅನ್ಕೊಂತೀನಿ ನಾನು ಆ್ಯಕ್ಚುಲಿ.
ಹೌದು ಸರ್, ಹೌದು ಸರ್, ಹೌದು ಸರ್.
ಪ್ರಿಂಟೆಡ್ ಸೊ ಇದು ಫೇಡ್ ಆಗಲ್ಲ ಸರ್ ಇದು ಆ್ಯಕ್ಚುಲಿ?
ಇಲ್ಲ ಸರ್, ಅದು ತಂದೆ ತಾಯಿ ಸರ್.
ಓ, ನಿಮ್ಮ father and mother.
Yes yes sir, yes sir, ಅವ್ರದ್ದೇ ಆಶೀರ್ವಾದ ಸರ್ ಎಲ್ಲ.
Okay, super super sir. ಆಮೇಲೆ ಈ ಕಡೆ ಪ್ರಿಂಟೆಡ್ ಏನು ಚಾರ್ಜ್ ಮಾಡ್ತಾ ಇದ್ದೀರಾ ಪ್ರಿಂಟೆಡ್ಗೆ?
ಅದು ಪ್ರಿಂಟೆಡ್ಗೆ ಅಪ್ರಾಕ್ಸಿಮೇಟ್ಲಿ ಮಾರ್ಕೆಟ್ ಫೈವ್ ಹಂಡ್ರೆಡ್ ಓಡ್ತಾ ಇದೆ sir, somewhere around four hundred.
okay okay, ನೀವು ಕಮ್ಮಿ ಮಾಡ್ತಾ ಇದ್ದೀರಾ, ವೆರಿ ನೈಸ್.
Bulk ಇದ್ರೆ ಪ್ಲಸ್ ಮೈನಸ್. ಹಾಂ, ಎಸ್ ಡೆಫಿನೆಟ್ಲಿ ಸರ್.
ಇನ್ನು ಮೇಲ್ಗಡೆ ಬಂದರೆ ಹಾಗೆ ಮೇಲೆ ನೋಡೋಣ.
ಬನ್ನಿ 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 ಸರ್.
ಸ್ಟೆಪ್ಸ್ ಆಪ್ಷನ್ ಒಳ್ಳೆ ಇಷ್ಟ ಆಯಿತು ಸರ್, ಜನ ಹಿಂಗೆ ಚೂಸ್ ಮಾಡ್ಕೊಂಡ್ಬಿಡ್ಬೋದು.
Yes sir, hundred percent sir.
Very nice.
ಬನ್ನಿ ಸರ್. ಹೀಗೆ ಈಗ ಇದೆಲ್ಲ ಸು ಇದು natural stone cladding sir.
ಆಮೇಲೆ ಇಲ್ಲಿ ಸರ್ ಇದು ಯಾವುದು? Okay,
ಸುಮಾರು fifty to sixty designs available ಇರುತ್ತೆ.
Fifty to sixty.
Yes yes sir.
ಇವಕ್ಕೆಲ್ಲ ಪಾಲಿಷ್ ಮಾಡ್ಬೋದಲ್ವ ಸರ್ ನಾವು?
ವಾರ್ನಿಷ್ ಮತ್ತು ಪಿ ಯು ಮಾಡ್ತಾರೆ ಸರ್ ಆಫ್ಟರ್ ಲೇಯಿಂಗ್.
ಹಾಂ ಹಾಂ ಲೇಯಿಂಗ್ ಆದಮೇಲೆ.
ಇನ್ಸ್ಟಾಲೇಷನ್ ಆದಮೇಲೆ ವಾರ್ನಿಷ್ ಅಥವಾ ಪಿ ಯು ಮಾಡಿಸ್ತಾರೆ.
ಓಕೆ, ಇದು ಭಾಳ ಕಾಸ್ಟ್.
ಸೊ ವಾಟರ್ ರೈನ್ ಮತ್ತು ಇದು ಡಸ್ಟ್ ಸ್ಯಾಂಡ್ಸ್ ಏನಿದ್ರೆ ಉದುರೋಗುತ್ತೆ, ಕೂತ್ಕೊಳ್ಳಲ್ಲ.
ಓಕೆ ಸರ್, ಇದಕ್ಕೆ ಭಾಳ ಕಾಸ್ಟ್ಲಿ ಅಂತಾರೆ ಮಾರ್ಕೆಟಲ್ಲಿ.
ಎಸ್ ಸರ್. ಏನಿಲ್ಲ ಸರ್, ಏಯ್ಟಿ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ, we are up to three hundred rupees, ಮುನ್ನೂರು ರೂಪಾಯಿ.
ಏಯ್ಟಿಯಿಂದ ಸ್ಟಾರ್ಟ್ ಆಗುತ್ತಾ?
ಏಯ್ಟಿ ಟು ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ.
ಆಪ್ಷನ್ ಕೊಡ್ತೀರಾ?
ಹಾಂ, ಹಂಡ್ರೆಡ್ ಪರ್ಸೆಂಟ್ ಸರ್.
ಸೂಪರ್. ಆಮೇಲೆ ಇನ್ನು ಕನೆಕ್ಷನ್ಸ್ ಎಲ್ಲ ಬರ್ತಾ ಇದೆ ಅಲ್ವಾ, ಮಾಡ್ತಾ ಇದ್ದೀರಾ?
ಕಲೆಕ್ಷನ್ಸ್ ಎಲ್ಲ ಸಾಕಷ್ಟು ಬಂದಿದೆ ಸರ್, ಬಟ್ ಇನ್ನೂ ಮಾಡ್ತಾ ಇದ್ದೀವಿ.
ಓಕೆ ಓಕೆ, ರೆಡಿ ಆಗ್ತಾ ಇದೆ.
ಇನ್ನೂ ಒಂದು ಅಫಿಷಿಯಲ್ ವೀಡಿಯೋ ಲೇಟರ್ ತುಂಬ ಜೋರಾಗಿ ಹಾಕೋಣ, ತೊಂದರೆ ಇಲ್ಲ ಸರ್.
ತುಂಬ ದೊಡ್ಡದಾಗಿದೆ. ಎಷ್ಟು ದೊಡ್ಡದಾಗಿದೆ ಸರ್ ಇದು actually totally?
Yes, nine thousand square feet ಬರೀ ಡಿಸ್ಪ್ಲೇ ಏರಿಯಾ ಇದೆ sir, ಬರೀ display area sir.
Nine thousand square feet. Amazing, super. ಕೆಳಗಡೆ ಏನು ನೋಡ್ತಾ ಇದ್ದೀವಿ ಇಲ್ಲಿ?
ಇದೆಲ್ಲ six by four to fifteen M sir, porcelain body.
ಹ್ಞೂ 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 ಹ್ಞೂ
ಇದರಲ್ಲಿ ನಮ್ಮಲ್ಲಿ ನಾಲ್ಕೈದು ಬ್ರ್ಯಾಂಡ್ಸ್ ಇದೆ.
ಓಕೆ,
ಮಾರ್ಬಲಕ್ಸು, ವೆರಿಟಾಸು, ಪೋಲೋಗ್ರೆಸ್ಸು, ಎ ಜಿ ಎಲ್ಲು, ಎಕ್ಸಾರೋ, ಎಲ್ಲ live stock sir.
ಹಾಂ ಹಾಂ ಮಲ್ಟಿ Live ಸ್ಟಾಕ್ಸಾ? ಅಂದರೆ ಇದು full Full body ಬರುತ್ತಾ?
Fifty plus colours ಇದೆ ನಮ್ಮಲ್ಲಿ sir.
ಯಾವ ಥರ ಸರ್ ಇದು?
Full body sir, ಕಲರ್ ಬಾಡಿ ಅಂತಾರೆ ಇದನ್ನು.
Full body ಅಲ್ವಾ ಇದು? ಹಾಂ, Colour body ಅಂದರೆ ನೋಸಿಂಗ್ ಎಲ್ಲ ಮಾಡ್ಕೋಬೋದು ನಾವು ಹಾಗಾದರೆ.
Full body sir, hundred percent sir. Nosing ಮಾಡ್ಬೋದು, ಸೇಮ್ ಕಲರ್ ಬರುತ್ತೆ.
ಓಕೆ, ಆಮೇಲೆ ಥಿಕ್ನೆಸ್ ಏನು ಕೊಡ್ತೀರಾ ಇದರಲ್ಲಿ ನಮಗೆ?
Fifteen sir.
Fifteen strong ಇರುತ್ತೆ.
Yes sir, hundred percent sir.
Okay,
Six by ಫೋರಲ್ಲಿ ನಿಮಗೆ ನೈನ್ ಎಮ್ ಥಿಕ್ನೆಸ್ ಬೇಕಂದ್ರೂ ಅವೈಲೇಬಲ್ ಇದೆ ಸರ್, ಎಕ್ಸಾರೋ ಮತ್ತು ಎ ಜಿ ಎಲ್ ಬ್ರ್ಯಾಂಡಲ್ಲಿ.
ಎ ಜಿ ಎಲ್ ಅಲ್ಲ, A G L ಬಂದು ಕಾರ್ಡ್ಸ್ ಮಾಡ್ತಾರೆ ಅವ್ರು ತಾನೇ?
ಹಾಂ sir, A G L ಎಕ್ಸಾರೋ. ಹಾಂ, ಅವ್ರದ್ದೇ ಅವ್ರದ್ದೇ.
Correct, ಅವ್ರದ್ದೇನೆ best.
Yes yes sir, Asian Granite Limited.
ಹಾಂ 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 ನೋಡಿ ವೀಕ್ಷಕರೇ, ಮಲ್ಟಿಪಲ್ ಆಪ್ಷನ್ನು.
Yes sir,
ಆ್ಯಕ್ಚುಲಿ ಬೇಕಾದ್ರೆ ಒನ್ ಟೂ ತ್ರೀ ಮೂರು ಕಡೆ ಇದೆ. ನಿಮ್ಗೆ ನಾನು ಮೂರು ಕಡೆ ತೋರಿಸ್ತಾ ಇರ್ತೀನಿ.
ಸಾಕಷ್ಟು ಆಪ್ಷನ್ಸ್ ಇದೆ sir.
ತುಂಬ ಆಪ್ಷನ್ಸ್ ಇದೆ ಸರ್ ಇದು.
Yes sir.
ಏನು ನೈನ್ ತೌಸಂಡ್ ಸ್ಕ್ವೇರ್ ಫೀಟ್ ಅಂದರೆ ಕಮ್ಮಿ ಆಯಿತಾ ಸರ್ ಇಲ್ಲಿ? ಸರ್, ಸ್ಮಾರ್ಟ್ ಮಾರ್ಬಲ್ಲು ಯಾವ ರೇಟಿಂದ ಸ್ಟಾರ್ಟ್ ಆಗುತ್ತೆ?
Smart marble start from eighty five sir.
Eighty five.
Eighty five, ninety, ninety five, hundred, one ಫಿಫ್ಟಿವರೆಗೂ ಇದೆ ಸರ್.
ಹಾಂ ಹಾಂ ಓಕೆ ಓಕೆ, ಆಪ್ಷನ್ಸ್ಗಳು ಕೊಡ್ತಾ ಇದ್ದೀರಾ ಅಲ್ವಾ?
Yes sir, yes sir, ಸಾಕಷ್ಟು ಸರ್.
ಇಲ್ಲಿ ನೋಡಿ ವೀಕ್ಷಕರೇ, ನಾವು ಲಾಸ್ಟ್ ಒಂದು ಹೋಮ್ ಟೂರ್ ಮಾಡಿದ್ವಿ. ಆ ಹೋಮ್ ಟೂರಲ್ಲಿ ನಾವು ಒಂದು ಮೊನ್ನೆ ಅಷ್ಟೇ ಮಾಡಿದ್ವಿ ಸರ್, ಒಂದು ಕನ್ಸ್ಟ್ರಕ್ಷನ್ ಕಂಪ್ನಿಯವ್ರದ್ದು.
ವಂಡರ್ಫುಲ್ ಸರ್, ಹೌದು, ಬ್ಯೂಟಿಫುಲ್ ಆಗಿ ಬರುತ್ತೆ ಸರ್.
ಇದೇ ಸೇಮ್ ಇದೇ ಥರ ತಂದು ಹಾಕೊಂಡಿದ್ದಾರೆ. ತುಂಬ ಚೆನ್ನಾಗಿ ಬರುತ್ತೆ ಆ್ಯಕ್ಚುಲಿ.
ಆಕ್ರಾ ಗ್ರೀನ್ ಅಂತ
ಹಾಂ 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 ಹಾಂ
ಇದು. Twelve by eight eighteen section sir.
Twelve by eighteen.
ಹಾಂ, ಲೋ ಕಾಸ್ಟ್ ಮನೆಗಳಲ್ಲಿ ಸ್ವಲ್ಪ ನಿಮ್ಗೆ ಹಾಕಬೇಕು ಅನ್ನೋ ಥರ ಇದ್ದರೆ it starts from six twenty six twenty seven rupees per square feet sir.
ಹ್ಞೂ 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 Twenty six ರುಪೀಸಾ?
Twenty six twenty eight rupees per square ಫೀಟಿಂದ start ಆಗುತ್ತೆ.
ಇಪ್ಪತ್ತಾರು ರೂಪಾಯಿಂದ ಸ್ಟಾರ್ಟ್ ಆಯಿತು.
Yes yes sir, yes sir, yes sir.
ನೋಡಿ ವೀಕ್ಷಕರೇ, ಇವೆಲ್ಲ bathroom concept actually.
Bathroom concept sir.
ಕೆಲವೊಬ್ರು ಕಿಚನ್ಗೂ ಕೂಡ ಇದನ್ನೇ ಯೂಸ್ ಮಾಡ್ತಾರೆ.
Yes sir.
ಕೆಳಗಡೆ ಪಾರ್ಕಿಂಗು ನೋಡ್ಬೋದು.
One by one parkings, sixteen sixteen parkings, two by two parkings.
ಹಾಂ ಹಾಂ ಪಾರ್ಕಿಂಗ್ದು ಇದು ಕೆಪಾಸಿಟಿ ಎಷ್ಟು? ಎಷ್ಟು ಟನ್ ಕೆಪಾಸಿಟಿ ಇರುತ್ತೆ ಇದಕ್ಕೆ?
Capacity it's all about ನಿಮ್ಗೆ ಇನ್ಸ್ಟಾಲೇಷನ್. ಕೆಳಗಡೆ ಮಡ್ಡಿ ಎಲ್ಲ ಸ್ಟ್ರಾಂಗ್ ಆಗಿದ್ರೆ ನೀವು ಜೆ ಸಿ ಬಿ ನಿಲ್ಸ್ಕೊಂಡ್ರೆ ಏನೂ ಆಗಲ್ಲ ಸರ್.
ಏನು ತೊಂದರೆ ಇಲ್ಲ ಅಂತೀರಾ ಅಲ್ವಾ?
ಹಂಡ್ರೆಡ್ ಪರ್ಸೆಂಟ್ ಏನೂ ಆಗಲ್ಲ ಸರ್, ಏನೂ ಇಲ್ಲ sir.
ಕರೆಕ್ಟಾಗಿ ಹೇಳಿದ್ರೆ. And ವೀಕ್ಷಕರೇ ನೋಡ್ಬೋದು, ಇದೆಲ್ಲ ಆಪ್ಷನ್ಸ್ ಇಲ್ಲಿ.
Twelve by eighteen option sir.
ಹಾಂ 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 ಈ ಸೆಕ್ಷನ್ ಬಂದು ಇದು ಯಾವುದು?
ಬನ್ನಿ ಸರ್ ಹಂಗೆ. ಇಲ್ಲಿ ಎಕ್ಸಾರೋ ಬ್ರ್ಯಾಂಡ್ ಸ್ಟಾರ್ಟ್ ಆಗುತ್ತೆ ಸರ್.
ಎಕ್ಸಾರೋ
ಹಾಂ, ಅದರದ್ದೇ approximately one fifty two hundred colours ಇದೆ ನಮ್ಮಲ್ಲಿ.
ಟೂ ಬೈ ಫೋರ್ ಅಲ್ವಾ ಇವೆಲ್ಲ?
ಟೂ ಬೈ ಫೋರ್ ಎಲ್ಲ ಸರ್, ಎಲ್ಲ two by four.
ನೋಡಿ ವೀಕ್ಷಕರೇ, Okay, two by ಫೋರಲ್ಲಿ ಎಷ್ಟು ಆಪ್ಷನ್ಸ್ ಇರ್ಬೋದು?
ಕೆಳಗಡೆ ಸಿಕ್ಸ್ ಬೈ ಫೋರು, ಇದೆಲ್ಲ two by four.
Okay, two by four, two by four, six by ಇದು six by four.
Yes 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 sir, yes sir, ಹೌದು sir.
ಕೆಳಗಡೆ ಸ್ಮಾರ್ಟ್ ಮಾರ್ಬಲ್ ವೀಕ್ಷಕರೇ, ಆ ಕಡೆ ಈ ಕಡೆ two by four ನೋಡಿ.
Matte finish, carving, glossy, high glossy ಎಲ್ಲ ಸಿಗುತ್ತೆ sir.
Okay, mul multi options ನೋಡಿ ವೀಕ್ಷಕರೇ.
Decor series, elevation, multiple option sir, multiple option.
ಕಾಂಬಿನೇಷನ್ ಮಾಡಿ ಬೇರೆ ಇಟ್ಬಿಟ್ಟಿದ್ದೀರಾ.
Yes, live kitchen sir. ಯಾವುದು ಸ್ಲೈಡಿಂಗ್ಸು ಕೆಸೆಟಿ ಯಾವುದು ಹಾಕ್ಸಿಲ್ಲ ಸರ್.
ಹಾಂ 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 ಲೈವ್ ಬಾತ್ರೂಮ್ ಇದು.
ಟೋಟಲ್ ಲೈವ್ ಬಾತ್ರೂಮ್. ಬಂದು ತಾವು ನಿಂತ್ಕೊಂಡ್ರೆ ಕಸ್ಟಮರ್ಸ್ಗೆ, ವೀಕ್ಷಕರಿಗೆ ನೀಟಾಗಿ ಯಾವ ಥರ ಬಾತ್ರೂಮ್ ಫಿನಿಶ್ ಬರುತ್ತೆ ಎಲ್ಲ ಗೊತ್ತಾಗ್ಬಿಡುತ್ತೆ sir.
ಹಾಗೆ ಕಾಂಬಿನೇಷನ್ ಮಾಡಿ ತೋರಿಸ್ತೀರಾ? ಈಗ ನಾವು ಇದನ್ನು ತೆಗೆದು ಅದು ಹಾಕಿ, ಅದನ್ನು ತೆಗೆದು ಇದು ಹಾಕಿ.
Hundred percent why not sir? ಅದೆಲ್ಲ ಸರ್ ಕಸ್ಟಮರ್ ಫ್ರೆಂಡ್ಲಿ ಅಂತಲೇ ಇರುತ್ತೆ ಸರ್, ನಾವು ಏನು ತೊಂದರೆ ಇಲ್ಲ.
ಓಕೆ ಓಕೆ ಓಕೆ, ಇದೇನಿದು?
ಇದೆಲ್ಲ ಕಿಚನ್ ಕಾನ್ಸೆಪ್ಟ್ ಸರ್.
ಇದೇನು ಟೈಲ್ಸು?
ಇದು ಗೋಲ್ಡನ್ ಸೀರೀಸ್ ಅಂತ ಬರುತ್ತೆ, ಕಿಚನ್ ಕಾನ್ಸೆಪ್ಟ್ ಸರ್ ಇದೆಲ್ಲ.
ಹಾಂ ಹಾಂ ಕಿಚನ್ ಕಾನ್ಸೆಪ್ಟಾ ಇದು?
Yes sir, yes sir.
ನೋಡಿ, ತುಂಬ ಗ್ಲಾಸಿ.
ಹೈಲೈಟ್ಸ್ ಎಲ್ಲ ತುಂಬ ಚೆನ್ನಾಗಿ ಕಾಣಬೇಕು ಅನ್ನೋ ಥರ ಇದೆ ಫೀಲಿಂಗ್ ಇದ್ರೆ ಕೆಲವರು ಈ ಥರ ಹಾಕ್ಸ್ತಾರೆ ಸರ್.
ಹಾಂ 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 ಓ, ಇಲ್ಲಿ ಕಿಚನ್ ಮಾಡೇ ಇಟ್ಬಿಟ್ಟಿದ್ದೀರಾ.
ಇನ್ನೂ ಸ್ವಲ್ಪ ಕೆಲಸಗಳು ಬಾಕಿ ಇದೆ ಸರ್, ನಡೀತಾ ಇದೆ sir, on going process.
ಓಕೆ, ನೋಡಿ ವೀಕ್ಷಕರೇ, Working going on ಅಲ್ವಾ?
Yes yes yes.
Super. ಇದೇನು ಸರ್ ಇದು? ನೂರಾರಲ್ಲ ಸಾವಿರ ಸರ್ ಇಲ್ಲಿ, ಸಾವಿರಾರು.
ಇದು ಸಿಕ್ಸ್ ಬೈ ಫೋರಲ್ಲಿ, ಇದು ಸಿಕ್ಸ್ ಬೈ ಫೋರ್ ಫ್ಲೋರಿಂಗಲ್ಲಿ ಇದೆ, ಟೂ ಬೈ ಫೋರ್ ಎಲ್ಲ ವಾಲ್ಸ್ ಸರ್.
ಹಾಂ ಹಾಂ ಓಕೆ, ಹಾಂ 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 ವೆಲೆನ್ಸಾ, ಇದು ವುಡನ್ ಫ್ಲ್ಯಾಂಕ್ಸ್ಗಳಲ್ಲ ಸರ್ ಇದು?
ಇದು ವೆಲ್ ಝೋನು, ವೆಲೆನ್ಸಾ, ಆ ಒಂದು ಎರಡು ಎರಡು ಮೂರು ಕಂಪ್ನಿಗಳಿದೆ ಸರ್. ವೆಲೆನ್ಸಾ wooden plank sir. Wooden ಪ್ಲ್ಯಾಂಕ್ಸಲ್ಲಿ vitrified ಬಾಡಿನೂ ಇದೆ, ಸೆರಾಮಿಕ್ ಬಾಡಿನೂ ಇದೆ ಸರ್.
ಎರಡು ಆಪ್ಷನ್ ಕೊಡ್ತೀರಾ?
ಹಾಂ, ಆಮೇಲೆ ಇಲ್ಲಿ ಒಂದು ತೋರ್ಸೋಕ್ಕೆ ಇಷ್ಟಪಡ್ತೀನಿ ಸರ್.
ಹಾಂ ಹಾಂ
ಟೂ ಆ್ಯಂಡ್ ಹಾಫ್ ಬೈ ಏಯ್ಟಲ್ಲಿ ಇದರಲ್ಲಿ ಸುಮಾರು ಒಂದು ಟೆನ್ ಟು ಟ್ವೆಂಟಿ ಕಲರ್ಸ್ ಇದೆ ನಮ್ಮಲ್ಲಿ.
ಹಾಂ ಹಾಂ ಹಾಂ
ಇನ್ನು ಡಿಸ್ಪ್ಲೇ ಎಲ್ಲ ಆಗಿಲ್ಲ, ಸ್ಟಾಕ್ಸ್ ರೆಡಿ ಇದೆ.
ಟೆನ್ ಟು ಟ್ವೆಂಟಿ. ಹಾಂ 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 ಟೂ ಆ್ಯಂಡ್ ಹಾಫ್ಗೆ ಇದೆಷ್ಟಿದು? ಏಯ್ಟ್ eight ಬರುತ್ತೆ.
ಏಯ್ಟ್, ಹಾಂ, two and half by eight sir. Kitchen ಟಾಪ್ಸ್ಗೆ ಫಾಸ್ಟ್ ಮೂವಿಂಗು.
ಹಾಂ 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 ಇದರಲ್ಲಿ ಇನ್ನೊಂದು ಡಿಸೈನ್ ಇದೆ, ಇನ್ನೊಂದು ಆಪ್ಷನ್.
ಇದರಲ್ಲಿ ಇದು ಒಂದು ಡಿಸೈನ್ ಇದೆ. ಹಾಂ, ಒಂದೆರಡು ಕಲರ್ ತಾವಿಲ್ಲಿ ತೋರಿಸ್ಬೋದು.
ಓಕೆ,
ನೆಕ್ಸ್ಟ್ ಬೇಕಾದ್ರೆ ನಾವು ಮತ್ತೊಮ್ಮೆ ವಿಡಿಯೋಲಿ ತೋರಿಸೋಣ ಸರ್.
ಹಾಂ ಹಾಂ ಈ ಶೋರೂಮ್ ಒಂದು ಕಂಪ್ಲೀಟಾಗಿ ವಿಡಿಯೋ ಮಾಡ್ಬೇಕು ಸರ್ ಇದು ಅಲ್ವಾ?
Definitely sir, definitely sir.
ಇದು ಪಾರ್ಕಿಂಗ್ ಟೈಲ್ಸು ನಾನು ಇವಾಗ ತುಂಬ ನೋಡ್ತಾ ಇದ್ದೀನಿ ಈ ಥರದ್ದು buttons.
Parking sir, yes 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 button sir.
So ವೀಕ್ಷಕರೇ, ಇದು ತುಂಬಾ ಟ್ರೆಂಡ್ ಆಗ್ತಾ ಇದೆ, ನಿಮ್ಮ ಮನೆಗೂ ಕೂಡ ಬೇಕಾದರೆ ಹಾಕೋಬೋದು.
ಪಾರ್ಕಿಂಗ್ ಸುಮಾರು ನೂರು ಥರ ಡಿಸೈನ್ಸ್ ಇದೆ ಸರ್.
ಹಂಡ್ರೆಡ್ ಪ್ಲಸ್ ಡಿಸೈನ್ಸ್ ಇದೆಯಾ?
ಓ ಎಸ್,
ಸೊ ವೀಕ್ಷಕರೇ ನೋಡ್ಬೋದು. ಆಮೇಲೆ ಪ್ರಿಂಟೆಡ್ ಟೈಲ್ಸ್ ಬೇಕು ನಿಮಗೆ, ಕಲರ್ಫುಲ್ಲು ನೋಡಿ ಇಲ್ಲಿ. ಇದಲ್ಲದೆ ಕೂಡ ನಿಮಗೆ ಇಲ್ಲಿ ಸ್ಲೈಡಿಂಗ್ ಆಪ್ಷನ್ಸ್ ಕೂಡ ಇಲ್ಲಿ ಇರುತ್ತೆ.
ಹಾಂ ಪೇಜಸ್ಸು ಇದೆ ಸರ್. ಹೌದು ಹೌದು ಸರ್,
ಪೇಜಸ್ಸು ಮಾಡ್ತಾ ಇದ್ದೀರಾ ಅಲ್ವಾ? ಓಕೆ,
ಇದರಲ್ಲೂ ಪೇಜಸಲ್ಲಿದೆ ಸರ್.
ಓ ಪೇಜಸ್ಸಲ್ಲಿ ಹಾಕ್ಬಿಟ್ಟಿದ್ದೀರಾ? ಸ್ಲೈಡ್ ಮಾಡಿ, ಸ್ಲೈಡ್ ಮಾಡಿ, ಸ್ಲೈಡ್ ಮಾಡಿ.
ಮಲ್ಟಿಪಲ್ ಡಿಸೈನ್ಸ್ ಇದೆ ಸರ್, ಮಲ್ಟಿಪಲ್ ಡಿಸೈನ್ಸ್ ಇದೆ ಸರ್. ಬನ್ನಿ sir.
ಇದು ಭಾಳ ಹಿಟ್ ಆಗ್ತಾ ಇದೆ ಇವಾಗ, ತುಂಬ ಮನೆಗಳಲ್ಲಿ ಬರ್ತಾ ಇದೆ ಇದು.
Yes yes sir, yes sir.
ಹಳೇದು ವಾಪಸ್ ಬಂದಿದೆ ಇದು.
One of the favourites ಇಲ್ಲಿ fast moving designs.
Okay okay,
ಎಲ್ಲ ಡಿಸೈನ್ಸ್ ಹಂಗೆ ಇದೆ ಸರ್.
ಹಾಂ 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 okay,
ಸೆಲೆಕ್ಷನ್ಸ್ ಎಲ್ಲ ವೈಬ್ರೆಂಟ್ ಆಗಿದೆ. ನೋಡಿದ ತಕ್ಷಣ ಕಸ್ಟಮರ್ಗೆ hundred percent satisfied guarantee.
very nice, very nice, super,
ನೋಡಿ ಸರ್, ಇದು ಹೇಗಿದೆ.
ಕರೆಕ್ಟ್. ವೀಕ್ಷಕರೇ, ಎರಡು ಕಡೆ ನೋಡ್ಕೊಂಬಂದಾಯ್ತು. ಇವಾಗ ಸ ಫೈನಲ್ ಆಗಿ ಸರ್ ಹತ್ರ ಕೇಳುವಂಥದ್ದು, ಸರ್ ಪ್ರೈಸಿಂಗೇ ಕಮ್ಮಿ ಇದೆ, ಆದರೂ ಕೂಡ ಕನ್ನಡ ಕವರೆಯಿಂದ ಬಂದರೆ ಓವರ್ ಆಲ್ ಪ್ರಾಜೆಕ್ಟ್ ಆಗಿ ತೊಗೊಂಡಾಗ Special discounts ಏನಾದರೂ ಕೊಡೋಕ್ಕಾಗತ್ತೆ?
Yes sir, yes sir. Sir bulk discounts anyway available ಇದೆ.
ಹಾಂ ಹಾಂ
ಪ್ಲಸ್ ತಮ್ಮ ವೀಕ್ಷಕರ ಕಡೆಯಿಂದ, ನಮ್ಮ ಕ್ಲೈ ಕನ್ನಡ ಕುವರ ಚಾನಲ್ ಕಡೆಯಿಂದ ಬಂದವರಿಗೆ ಅಡಿಷನಲ್ ಡಿಸ್ಕೌಂಟ್ಸ್ ಇರುತ್ತೆ ಸರ್.
ಹಾಂ ಹಾಂ ಅಡಿಷ್ನಲ್ ಡಿಸ್ಕೌಂಟ್ಸ್ ಇರುತ್ತೆ.
ಡಿಸ್ಕೌಂಟ್ಸ್ ಆಗಲಿ ಅಥವಾ ಒಂದು ಅಡಿಷನಲ್ ಒಂಥರ ಹೇಳ್ದಂಗೆ ಪರ್ಕ್ಸ್ ಆಗಲಿ ಮಾಡೋಣ ಸರ್, ತೊಂದರೆ ಇಲ್ಲ.
ಹಾಂ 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 ಇರದೇ ಇರುತ್ತೆ ಅಂತ ಹೇಳ್ತೀರಾ ಅಲ್ವಾ?
ಏ why not sir, why not sir.
ಓಕೆ. ಆಮೇಲೆ ಈ ಲೋಡಿಂಗ್ ಅನ್ಲೋಡಿಂಗಿಗೆ ಏನು ಚಾರ್ಜಸ್ ಎಲ್ಲ ಮಾಡ್ತಾ ಇದ್ದೀರಾ ಸರ್ ಇವಾಗ?
Sir loading ನಮ್ಮಲ್ಲಿ ಟೈಲ್ಸ್ಗೆ ಏನು ಚಾರ್ಜ್ ಮಾಡೋದಿಲ್ಲ, ಅನ್ಲೋಡಿಂಗ್ ಕಸ್ಟಮರ್ದು ಇರುತ್ತೆ.
ಓಕೆ ಓಕೆ ಹ್ಞೂ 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 ಹ್ಞೂ
ಆಲ್ ಎಲ್ಸ್ ನಾವು ಮಾಡಿಸ್ಕೊಡ್ಬೇಕಂದ್ರೆ ಸಮ್ ಬೇಸಿಕ್ ನಾಮಿನಲ್ ಚಾರ್ಜಸ್ ಇರುತ್ತೆ. ಇಲ್ಲ ಒಂದೊಂದು ಕಡೆ ನೋಡ್ಕೊತೀವಿ, ಜಾಸ್ತಿ ಕ್ವಾಂಟಿಟಿ ಇದೆ ಅದನ್ನು ವೇ ಆಫ್ ಮಾಡಿಬಿಡ್ತೀವಿ, ತೊಂದರೆ ಇಲ್ಲ.
okay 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 okay
granite ಎಲ್ಲ ಸರ್ವಿಸಸ್ ನಾವು load and load transportation with F R ಬೇಡ ನಮಗೆ ರೇಟ್ಸು ಪ್ಲಸ್ ಲೇಬರ್ ಏನೋ ಡಿಸ್ಕ್ರಿಪ್ಷನ್ ಸಪ್ರೇಟ್ ಕೊಂಡಿದ್ರೆ ಆ ಥರನೂ ಅವೈಲೇಬಲ್ ಇರುತ್ತೆ.
ಅವೈಲೇಬಲ್ ಇರುತ್ತೆ.
ಏನೇ ಕಂಪೇರ್ ಮಾಡ್ಕೊಳ್ಳಿ ಬೇರೆ ಕಡೆ ಅವ್ರಿಗೆ ಒನ್ ಎರಡು ರೂಪಾಯಿ ಡಿಸ್ಕೌಂಟ್ ಡೆಫಿನೆಟ್ಲಿ ಇರುತ್ತೆ ಸರ್.
ಹಾಂ ಹಾಂ ಓಕೆ. ಸೊ ಯಾರಾದರೂ ಆರ್ಕಿಟೆಕ್ಟ್ ಬರ್ತಾ ಇದ್ದಾರೆ, ಕನ್ಸ್ಟ್ರಕ್ಷನ್ ಕಂಪ್ನಿಯವರು ಅಂತ ಬಂದರೆ ಅವ್ರಿಗೂ ಬಲ್ಕ್ ಡಿಸ್ಕೌಂಟ್ಸ್ ಏನಾದರೂ ಕೊಡೋಕ್ಕಾಗುತ್ತೆ?
ಹೌದು ಸರ್, ಆಬ್ವಿಯಸ್ಲಿ ಸರ್ ಇದ್ದೇ ಇರುತ್ತಲ್ಲ ಸರ್, ಅವರು ರೂಟೀನ್ ಆಗಿರುತ್ತೆ, ಒಂಥರ ವರ್ತನೆ ಕೆಲಸ ಅವ್ರದ್ದು.
ಬೆಸ್ಟ್ ಪ್ರೈಸ್ ಇದ್ದಿರುತ್ತೆ. Okay, ಕೊಟ್ಟೆ ಕೊಡ್ತೀರಾ ಅಂತ ಹೇಳ್ಬೋದು.
Obviously you have to consider sir. Why not sir, sure sir.
ಸೊ ವೀಕ್ಷಕರೇ, ಸ್ಕ್ರೀನ್ ಮೇಲೆ ನಂಬರ್ ಬರ್ತಾ ಇರುತ್ತೆ, ಆ ಮೂಲಕ ಪದ್ಮಾವತಿ ಫ್ಲೋರಿಂಗನ್ನು ನೀವು Contact ಮಾಡ್ಬೋದು, ಹೆಚ್ಚಿನ ಮಾಹಿತಿಯನ್ನು ಪಡ್ಕೋಬೋದು. ಇದು ಯಾವಾಗ ಕಂಪ್ಲೀಟ್ ಆಗುತ್ತೆ, ಯಾವಾಗ ಮಾಡ್ಬೋದು ನಾವು video full?
Sir almost sales are on, but officially ಒಂದು ತಿಂಗಳು ಅಂದ್ಕೊಳ್ಳಿ sir.
ಹ್ಞೂ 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 ಒಂದು ತಿಂಗಳು.
Yes sir, hundred percent sir.
but ಇವಾಗಲೇ ಪರ್ಚೇಸ್ ಮಾಡ್ಬೋದು, ನಾವು ಬಂದು ಚೂಸ್ ಮಾಡ್ಬೋದು.
Yeah yes yes yes, why not sir.
So ಇಲ್ಲಿನ ಅಡ್ರೆಸ್ಸನ್ನು ಕೂಡ ಕೊಟ್ಟಿರ್ತೀನಿ, ಬನ್ನಿ ಅಲ್ಲಿ ಪದ್ಮಾವತಿ ಫ್ಲೋರಿಂಗಿಗೆ ನೀವು ಜಸ್ಟ್ ಬಂದರೆ ಸಾಕು, ಅಲ್ಲೇ ಬಂದು ಸರ್ ಜೊತೆ ಮಾತಾಡಿಕೊಂಡು ಕೊಟೇಶನ್ ತೊಗೊಂಡು ಇಲ್ಲೂ ಕೂಡ ಓಡಾಡಿಕೊಂಡು ಹೆಚ್ಚಿನ ಮಾಹಿತಿಯನ್ನು ಪಡ್ಕೋಬೋದು.
Yes sir, yes sir, yes sir. ಈ ಎರಡು ಪಕ್ಕ ಪಕ್ಕದಲ್ಲೇ ಇದೆ ಸರ್, ಏನು ತೊಂದರೆ ಇಲ್ಲ ಸರ್, ಏನು ತೊಂದರೆ ಇಲ್ಲ, nothing sir.
ಅದು ಅಕ್ಕಪಕ್ಕದಲ್ಲೇ ಇದೆ, ಸೊ ತೊಂದರೆನೇ ಇಲ್ಲ ಅಂತ ಹೇಳ್ತೀರಾ. So ನಮ್ಮ ವೀಕ್ಷಕರಿಗೆ ಕ್ವಾಲಿಟಿ granite tiles ಅದು ಕೂಡ ಬೆಸ್ಟ್ ಪ್ರೈಸಲ್ಲಿ ತಂದಿದ್ದಕ್ಕೆ ಧನ್ಯವಾದಗಳು sir.
Sir
Thank you sir, thank you very much.
thank you sir, thank you sir, always always sir.